ಕನ್ನಡ ಸಾಹಿತ್ಯವನ್ನು UPSC ಪರೀಕ್ಷೆಯಲ್ಲಿ ತಗೊಂಡು 615ನೇ ರ್ಯಾಂಕು.
IFS ಅಥವಾ IPS ಆಗ್ಬೋದು, foreign service, Indian foreign service or police service.
IFS or police service.
Kuvempu ಅವ್ರದ್ದು ಸ್ವಲ್ಪ ನನಗೆ ಸಾಹಿತ್ಯದ ಆಸಕ್ತಿ ಇದ್ದಿದ್ದರಿಂದ, ಅಭಿರುಚಿ ಇದ್ದಿದ್ದರಿಂದ ಕನ್ನಡ ಸಾಹಿತ್ಯದ ಮೇಲೆ ನನಗೆ ಒಲವು ನ್ಯಾಚುರಲ್ ಆಗಿ ಬಂದ್ಬಿಡ್ತು. ದಾವಣಗೆರೆ ಜಿಲ್ಲೆಯವ, ಶಿವಮೊಗ್ಗದಲ್ಲಿ ಕಲಿತವ, ಚನ್ನಗಿರಿ ತಾಲೂಕಿನ ಕುಗ್ರಾಮದವನೊಬ್ಬ ನಿಮ್ಮ ಮುಂದೆ ನಿಂತಿದ್ದೇನೆ. ಇದು ಉನ್ನತ ಅಧಿಕಾರಿ ಎಂಬ ಬಿರುದಿನ ಹೆಮ್ಮೆ ನನಗಿಲ್ಲ. ನನಗೆ ನನ್ನ ಮೂಲದ ಬೇರಿನ ಅರಿವಿದೆ.
ಸ್ನೇಹಿತರೆ, ಇದೊಂದು ತುಂಬ ಸ್ಫೂರ್ತಿದಾಯಕವಾದಂತಹ, ಬದುಕಿನಲ್ಲಿ ಆತ್ಮವಿಶ್ವಾಸ ಮೂಡಿಸುವಂತಹ ಒಂದು ವಿಡಿಯೋ ಇದು ಸ್ನೇಹಿತರೆ. ಈಗ ನಾವಿರುವಂಥದ್ದು ನೋಡಿ ಇಲ್ಲಿದೆ ಮಾದೇನಹಳ್ಳಿ ಸ್ನೇಹಿತರೆ. ಮಾದೇನಹಳ್ಳಿ ಒಳಗಡೆ ಹೋಯ್ತು ಅಂದರೆ ಮಾದೇನಹಳ್ಳಿ ಗ್ರಾಮ ಬರುತ್ತೆ. ಇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿದು. ಚನ್ನಗಿರಿಯಿಂದ ನಾವು ಸುಮಾರು 10 ಕಿಲೋಮೀಟರ್ ದೂರದಲ್ಲಿದ್ದೇವೆ ಮಾದೇನಹಳ್ಳಿ ಅಂತ. ಇಲ್ಲಿ ನಮ್ಮ ಬಂಜಾರ ಸಮುದಾಯದ, ಅಂದರೆ ಲಂಬಾಣಿ ಸಮುದಾಯದ ಒಂದು ತಾಂಡ ಬರುತ್ತೆ. ಅಲ್ಲಿಯ ಒಬ್ಬ ಯುವಕ ದಯಾನಂದ್ ಅಂತ ಹೇಳಿ ಅವರು ಸ್ನೇಹಿತರೆ, ಅವರು ಇತ್ತೀಚೆಗೆ ಬಂದಂತಹ UPSC ಪರೀಕ್ಷೆಯಲ್ಲಿ 615ನೇ ರ್ಯಾಂಕ್ ಪಡೆದಿದ್ದಾರೆ ಸ್ನೇಹಿತರೆ. UPSC ಪರೀಕ್ಷೆ ಪಾಸ್ ಮಾಡಿ ಈಗ ದೇಶದ ಉನ್ನತ ಅಧಿಕಾರಿಯಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಒಬ್ಬ ಬಂಜಾರ ಸಮುದಾಯದ ಹುಡುಗ, ಅದಕ್ಕೆ ಮೊದಲು ಅವರು ಡಾಕ್ಟರ್ ಕೂಡ ಹೌದು, MBBS doctor. ಹೇಗಿದೆ ಅವ್ರ ರೋಚಕ ಜರ್ನಿ ನೋಡೋಣ. ಅವ್ರು ಈಗಲೂ ಕೂಡ ತಾಂಡದಲ್ಲೇ ವಾಸ ಮಾಡ್ತಾರೆ ಅವ್ರ ಹಳ್ಳಿನಲ್ಲಿ. ಅಲ್ಲಿ ಅವ್ರ ಮನೆ ಇದೆ, ಅವ್ರ ಮನೆ ನೋಡೋಣ, ಅವ್ರ ಓದಿನ ಕ್ರಮ ಹೇಗಿತ್ತು ನೋಡೋಣ. ಜೊತೆಗೆ ಈ ನಮ್ಮ ಬಂಜಾರ ಸಮುದಾಯದ ಒಂದಷ್ಟು ಹಾಡು ನೃತ್ಯ ಕೂಡ ತೋರಿಸ್ತೀನಿ ಅಂತ ಹೇಳಿದ್ದಾರೆ, ಅದೆಲ್ಲ ನೋಡೋಣ ಸ್ನೇಹಿತರೆ. ಸಾಂಸ್ಕೃತಿಕವಾಗಿಯೂ ಬಹಳ ಮಹತ್ವದ ವಿಡಿಯೋ, ಜೊತೆಗೆ ಶೈಕ್ಷಣಿಕವಾಗಿ ಓದಬೇಕು ಸಾಧಿಸಬೇಕು ಅನ್ನೋರ್ಗೂ ಕೂಡ ತುಂಬ ಸ್ಫೂರ್ತಿದಾಯಕ ವಿಡಿಯೋ. ಈ ವಿಡಿಯೋ ಪೂರ್ತಿ ನೋಡಿ ಅಂತ ಕೇಳ್ಕೊತಾ ಬನ್ನಿ ನಾವು ಹೋಗೋಣ ಮಾದೇನಹಳ್ಳಿಗೆ. ಚನ್ನಗಿರಿ ತಾಲೂಕು, ನಮ್ಮ ದಾವಣಗೆರೆ ಜಿಲ್ಲೆಗೆ ಎಲ್ರಿಗೂ ಸ್ವಾಗತ. ಬನ್ನಿ, ಇದು ಅಡಿಕೆ ನಾಡಿದು. ಸುತ್ತ ಅಡಿಕೆ ಸ್ನೇಹಿತರೆ. ಇದು ಚನ್ನಗಿರಿ ತಾಲೂಕು ಅಂದ್ರೆ ಅಡಿಕೆ ಸೀಮೆ ಇದು. ಈ ಕಡೆಗೆ ನಮ್ಮ ಶಿವಮೊಗ್ಗ ದಾವಣಗೆರೆಯ ಒಂದು ಗಡಿ ಅಂತ ಹೇಳಿದ್ರು ತಪ್ಪಲ್ಲ ಇದು. ಸ್ನೇಹಿತರೆ ನೋಡಿ, ಇವರೇ ಡಾಕ್ಟರ್ ಎಲ್ ದಯಾನಂದ್ ಸಾಗರ್ ಅವರು. ನೋಡಿ, ಅವರು ಇದೇ ಗ್ರಾಮ ಅವ್ರದ್ದು, ಚನ್ನಗಿರಿ ತಾಲೂಕಿನ ಮಾದೇನಹಳ್ಳಿ. ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ 615ನೇ ರ್ಯಾಂಕ್ ಪಡೆದ ಈ ಊರಿನ ಹುಡುಗ, ತಾಲೂಕಿನ ಬಂಜಾರ ಸಮುದಾಯದ ಹುಡುಗ ಸ್ನೇಹಿತರೆ ಇವರು. ಬನ್ನಿ, ಎಲ್ಲಿ ನಮ್ಮ ಸರ್ ಬರ್ತಾರೆ ಇಲ್ಲಿಗೇನೆ. ಅಮ್ಮ, ಮೇಡಮ್ ಮೇಡಮ್, ಅಮ್ಮ ಅಮ್ಮ, ಇವ್ರ ಮನೆ ಎಲ್ಲಿರೋದು?
ಈ ಅಲ್ಲಿ ದೇವಸ್ಥಾನ ಆಯ್ತಲ್ಲ, ಅದೇ ಮನೆ.
ಇಲ್ಲಿ ಹೋಗ್ಬೇಕಮ್ಮ? ಅದೇ ಅಲ್ಲಿನಾ? ಸರ್ ನಮಸ್ಕಾರ ಸರ್, ಅಭಿನಂದನೆಗಳು ಸರ್, ಸಾಧಕರಿಗೆ ಅಭಿನಂದನೆಗಳು ಸರ್.
ಇಲ್ಲ ಮೇಡಮ್ ಬರಲಿಲ್ಲ.
ಇಲ್ಲ ಸರ್, ಬರಲಿಲ್ಲ ಸರ್. ಸ್ನೇಹಿತರೆ, ಇವರೇ ದಯಾನಂದ್ ಸಾಗರ್ ಅವರು. ಕ್ಷಮೆ ಇರಲಿ, ಡಾಕ್ಟರ್ ದಯಾನಂದ್ ಸಾಗರ್. ಬನ್ನಿ, ಅಲ್ಲಿ ಫ್ಲೆಕ್ಸ್ ಹಾಕಿದ್ದಾರೆ, ಅಲ್ಲಿಂದ ಬರೋಣ.
ಇವರು ನಮ್ಮ ಮಾವ ಅವರು ರಾಜು ಅಂತೇಳಿ ಪ್ರಚಂಡ ಕೋಲಾಟ ಕಲಾವಿದರು
ನಮಸ್ಕಾರ ಸರ್. ವಾವ್, ಕೋಲಾಟ ಎಂತ!
ಇವರೆಲ್ಲ. ಇವರು ನಮ್ಮ ದೊಡ್ಡಪ್ಪ.
ಹಾಂ ಹಾಂ ಸರ್, ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ಈ
ಹಾಂ ಹಾಂ
ಬಂಜಾರ ಸಂಸ್ಕೃತಿ, ಕಲೆ, ಸಾಹಿತ್ಯ ಎಲ್ಲದರಲ್ಲೂ ನಿಪುಣರು.
ಓಕೆ.
ಇವ್ರದೇ ಒಂದು ಇವ್ರ ತಲೆಮಾರಿಂದ ಒಂದಷ್ಟು ಹಿರಿ ತಲೆಗಳಿದಾವೆ ನಮ್ಮೂರಲ್ಲಿ.
ಹ್ಞೂ
ಇವಾಗ ಏನಾಗ್ಬಿಟ್ಟಿದ್ದಾರೆ, ಎಲ್ಲ ಹಳೆ ಹುಲಿಗಳಾಗ್ಬಿಟ್ಟಿದಾವೆ ಇವಾಗ. ಸ್ವಲ್ಪ ಈ ಸಂಸ್ಕೃತಿಯನ್ನು ನಾವು ಉಳಿಸೋ ಪ್ರಯತ್ನ ಪಡ್ತಾಯಿದ್ರು ಉಳಿತಾ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸಾಧ್ಯವಾದರೆ ಇವತ್ತು ಅದನ್ನು ಒಂದಷ್ಟು ಕವರ್ ಮಾಡಲಿಕ್ಕೆ ಪ್ರಯತ್ನ ಪಡೋಣ.
ಹಾಂ ಆಗ್ಬೋದು ಆಗ್ಬೋದು.
ಬನ್ನಿ, ನಮ್ಮೂರು ಒಂದ್ಸಲ ತೋರಿಸ್ತೀನಿ ಬನ್ನಿ.
ಊರು ತೋರಿಸ್ತೀರಾ?
ಸೊ ಇದು ಬೇಸಿಕಲಿ ಮಾದೇನಹಳ್ಳಿ ಗ್ರಾಮ.
ಮಾದೇನಹಳ್ಳಿ. ಹಾಂ
ಸೊ ಏನು ನೀವು ಅಡಿಕೆ ನಾಡು ಚನ್ನಗಿರಿ ಅಂತ ನೋಡಿದ್ರಲ್ಲ, ಚನ್ನಗಿರಿಯ ಲೆಫ್ಟ್ ಎಂಡಲ್ಲಿರುವಂತಹ ಒಂದು ಗ್ರಾಮ.
ಹಾಂ ಹ್ಞೂ.
ನಮ್ಮೂರಿಂದ ಆಚೆ ಕಡೆ ಹೋದರೆ ನಿಮಗೆ ಶಿವಮೊಗ್ಗ ಜಿಲ್ಲೆ ಬಂದ್ಬಿಡುತ್ತೆ.
ಓ, ಇದು ಗಡಿ ಭಾಗ, ಇದು ಎರಡು ಜಿಲ್ಲೆಗಳ ಗಡಿ.
ಇದು ಗಡಿ ಭಾಗ, ದಾವಣಗೆರೆ ಜಿಲ್ಲೆದು.
ಹಾಂ ಹಾಂ
ನೀವೇನು ಈ ಮಾವಿನಕಟ್ಟೆ ನೋಡಿದ್ರಲ್ಲ, ಮಾವಿನಕಟ್ಟೆಯಿಂದ ಶಿವಮೊಗ್ಗ ಆ್ಯಕ್ಚುಲಿ ನಿಮಗೊಂದು 35 ಕಿಲೋಮೀಟ್ರ್ ಅಷ್ಟೇ.
ಹಾಂ ಹಾಂ ಹಾಂ.
ನಾವು ದಾವಣಗೆರೆ ಜಿಲ್ಲೆಗೆ ಬಂದ್ರೂ ದಾವಣಗೆರೆ ಇಲ್ಲಿಂದ 60 ಕಿಲೋಮೀಟ್ರ್ ಆಗುತ್ತೆ.
ನೀವು ಶಿವಮೊಗ್ಗ ಟೌನ್ ಹತ್ರ.
ಹಾಂ, ಶಿವಮೊಗ್ಗ ಟೌನ್ ಹತ್ರ.
ಹಾಂ
ಸೊ ಇದು ಮೂಲತಃ ಬಂಜಾರದ ಒಂದು 300 ಮನೆ ಇದೆ. ಜೊತೆಗೆ ಬೇರೆ ಕಮ್ಯುನಿಟಿ ಆದಂತಹ ಏನು ಉಪ್ಪಾರ ಇರ್ಬೋದು, ಭೋವಿ ಜನಾಂಗ ಇರ್ಬೋದು, ಈಡಿಗರಿದ್ದಾರೆ.
ಹಾಂ
ನಮ್ಮೂರು ಏನಕ್ಕೆ ನನಗೆ ವಿಶೇಷ ಅನಿಸುತ್ತೆ ಅಂದರೆ, ನೀವು ಬೇಕಂದರೆ ಮನೆಗಳನ್ನೆಲ್ಲ ತೋರಿಸ್ಬೋದು.
ಹ್ಞೂ
ಇದೆಲ್ಲ ಸಾಕಷ್ಟು ಕೆಂಪು ಹಂಚಿನ ಮನೆಗಳ ನಡುವೆ ಅಲ್ಲಲ್ಲಿ ಕಾಂಕ್ರೀಟ್ ಬಿಲ್ಡಿಂಗ್ಗಳು ನೋಡ್ತವೆ.
ಹಾಂ. ಇದೇ ಕೆಂಪಂಚದ್ರೆ.
ಹಾಂ, ಇಲ್ಲಿದೆಯಲ್ಲ ಇದು ನಮ್ಮೂರು ಒಂದು ಸೌಹಾರ್ದತೆಗೆ ತುಂಬ ಹೆಸರುವಾಸಿ.
ಹಾಂ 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 ಹಾಂ
ಈಗ ನಾವಿಲ್ಲೇನು ಎದುರುಗಡೆಯಲ್ಲಿ ನೋಡ್ತಾ ಇದ್ದೀವಿ, ಇದು ತಾಯಿ ಕರಿಯಮ್ಮನ ದೇವಸ್ಥಾನ ಅಂತ.
ಹಾಂ ಹಾಂ ಹ್ಞೂ
ಇದು ನಮ್ಮ ಗ್ರಾಮ ದೇವತೆ. ಈ ಗ್ರಾಮ ದೇವತೆ ಹಬ್ಬ ಮಾಡುವಾಗ ಎಲ್ಲ ಜಾತಿಯನ್ನು ಬದಿಗಿಟ್ಟು ನಮ್ಮೂರವ್ರನ್ನೆಲ್ಲ ಒಟ್ಟಿಗೆ ಮಾಡ್ತೀವಿ ಹಬ್ಬನ.
ಹ್ಞೂ ಹ್ಞೂ
ಇದು ಸೇವಾಲಾಲ್ ಮತ್ತು ಮರಿಯಮ್ಮನ ದೇವಸ್ಥಾನ.
ಹ್ಞೂ.
ಇಲ್ಲಿ ಕೂಡ ವರ್ಷಕ್ಕೆ ಸೇವಾಲಾಲ್ ಜಯಂತಿ ಹಬ್ಬ ಆಚರಣೆಗಳಾಗುತ್ತೆ.
ಸೇವಾಲಾಲ್ ಅಂದರೆ ಈ ಬಂಜಾರ ಕಮ್ಯುನಿಟಿಯ ಮೂಲ ಪುರುಷರು.
ಬಂಜಾರ ಕಮ್ಯುನಿಟಿಯ ಮೂಲ ಗುರುಗಳು ಅವರು ಜಯಂತಿ ಅಂತ ಮಾಡ್ತಾರೆ ಫೆಬ್ರವರಿ 14ಕ್ಕೆ.
ಸಂತ ಸೇವಾಲಾಲ್ ಜಯಂತಿ ಅಂತ ಮಾಡ್ತಾರೆ. ಹಾಂ,
ಸೊ ಇವತ್ತು ಇಲ್ಲಿ ನನ್ನ ಫ್ಲೆಕ್ಸ್ ಇಲ್ಲಿ ಹಾಕ್ಸಿದ್ದಾರೆ, ಇದು ನೋಡೋದಕ್ಕೆ ಫ್ಲೆಕ್ಸ್ ಹಾಕ್ಬಿಟ್ಟಿದ್ದಾರೆ.
ಸಂತ ಸೇವಾಲಾಲ್ ಅವರ ದೇವಸ್ಥಾನದ ಮುಂದೆ ನಿಮ್ಮ ಫ್ಲೆಕ್ಸ್ ಹಾಕ್ಬಿಟ್ಟಿದ್ದಾರೆ. ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ?
ಅಲ್ಲ, ಈಗ ಏನಾಗುತ್ತೆ, ರಾಜಕಾರಣಿಗಳು ದುಡ್ಡು ಕೊಟ್ಟು ಹಾಕಿಸ್ತಾರೆ, ಚಲನಚಿತ್ರ ನಟರುಗಳು ಹಾಕ್ತಾರೆ, ಯಾರೋ ಒಬ್ರು ಓದಿ ಸಾಧನೆ ಮಾಡಿರೋರು ಫ್ಲೆಕ್ಸ್ಗಳು ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಮ್ಮೂರು ಸುತ್ತಮುತ್ತದಲ್ಲಿ.
ಹಾಂ ಹಾಂ
ಅದಕ್ಕೆ ಖುಷಿ ಅನಿಸುತ್ತೆ. ನಮ್ಮೂರಿನ ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ದುಡಿಯುವವರು ದುಡಿಸ್ಕೊಳ್ಳೋರು ಅನ್ನೋ ವರ್ಗ ಇಲ್ಲ.
ಹ್ಞೂ
ಎಲ್ಲಾರ್ದು ಅಟ್ಲೀಸ್ಟ್ 1 ಎಕರೆ 2 ಎಕರೆ ಅಡಿಕೆ ತೋಟ ಇದೆ ಭಾಳಷ್ಟು ಜನರದು.
ಹ್ಞೂ
ನಮ್ಮೂರಲ್ಲಿ 300 ಮನೆ ಇದ್ದರೆ ಸುಮಾರು 250ರಿಂದ 260 ಮನೆ ಸೆಲ್ಫ್ ಸಫಿಷಿಯೆಂಟು.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಅವ್ರ ದುಡಿಮೆ ಅವರೇ ಮಾಡ್ಕೊಳ್ತಾರೆ. ಒಬ್ರದೊಬ್ರು ಕೆಲಸಕ್ಕೆ ಹೆಲ್ಪಿಂಗ್ ಅಂತ ಹೋಗ್ತಾರೆ ಹೊರತು ಇಲ್ಲಿ ಅಂದರೆ ಇಲ್ಲೇನೋ ಸಿಕ್ಕಾಪಟ್ಟೆ ದುಡ್ಡಿರೋರು ಅಥವಾ ಕೂಲಿ ಮಾಡೋರೇ ಎರಡು ಬೇರೆ ಬೇರೆ ವರ್ಗ ಅನ್ನೋದಿಲ್ಲ,
ಒಂದು ಕಡೆ ತುಂಬ ಉಳ್ಳವರು, ಒಂದು ಕಡೆ ಏನೂ ಇಲ್ಲದೆ ಇರೋರು, ಈ ಥರ ತಾರತಮ್ಯ ಕಡಿಮೆ ಇಲ್ಲ.
ಆ ಥರದ್ದಿಲ್ಲ, ತಾರತಮ್ಯ ಇಲ್ಲ. ಸೊ ನಮಗೆ ಆ ವಿಷಯಕ್ಕೋಸ್ಕರ ನಮ್ಮೂರು ನಿಮಗೆ ವಿಶೇಷ ಅನಿಸ್ಬೋದು.
ಹ್ಞೂ
ಸೊ ಎಲ್ಲ ನಮ್ಮೂರಲ್ಲಿ ಏನಂದರೆ ಸುಮಾರು ಎಲ್ಲ ಮನೆಯೂ ಒಬ್ರಿಗೊಬ್ರು ಒಬ್ರಿಗೊಬ್ರು ಪರಿಚಯ ಇರೋದ್ರಿಂದ ಎಲ್ಲರೂ ನೆಂಟರುಗಳ ಥರನೇ. ಇದು ನಮ್ಮೂರಿನ ಬೀದಿ.
ಹ್ಞೂ.
ಹೀಗೆ ಹೋದರೆ ನಮ್ಮ ಮನೆಗೆ ಹೋಗೋ ದಾರಿ ಈ ರೀತಿ ಇದೆ.
ಓಕೆ.
ಇದು ನಮ್ಮೂರು ನಾಯಕ್ ಅವರ ಮನೆ.
ಅಂದರೆ
ಈ ಬಂಜಾರ ಸಮುದಾಯ ಏನಿದೆ ಇದು ಮೂಲತಃ ಒಂದು ಬುಡಕಟ್ಟು ಸಂಸ್ಕೃತಿ.
ಹ್ಞೂ ಕಮ್ಯುನಿಟಿನ ಅಂದರೆ ಲಂಬಾಣಿಗಳು ಅಂತ ಕರೀತಾರಲ್ಲ, ಅಂದರೆ ಒಂಥರ ಡಿಸೈನು ಇರೋ ಬಟ್ಟೆ ಎಲ್ಲ ಹಾಕೋತಾರೆ.
ಬಂಜಾರ ಕಮ್ಯುನಿಟಿ is ಲಂಬಾಣಿಗಳಂತ ಏನು ಕರೀತಾರಲ್ಲ, ಹಾಂ ಅದೇನಾಗಿದೆ ಅಂದರೆ ಈ ಭಾಗದ ಕರ್ನಾಟಕದಲ್ಲಿ ಇವಾಗಿಲ್ಲ.
ಹಾಂ,
ಈ ಏನು ಪೇಟಿಯ, ಈ ಕಾಂಚಳ್ಳಿ, ಮೂಗಲ್ಲಿ ಮೂಗ್ತಿ ಇದನ್ನೆಲ್ಲ ಹಾಕ್ತಾ ಇದ್ದಂಥದ್ದು ಈ ಭಾಗದಲ್ಲಿ ಆಲ್ಮೋಸ್ಟ್ ನಶಿಸಿ ಹೋಗ್ಬಿಟ್ಟಿದೆ.
ಹೌದು. ಹ್ಞೂ,
ಸೊ ಇಲ್ಲಿರೋದೆಲ್ಲರೂ ಕೂಡ ಇವರು ನಮ್ಮ ದೊಡ್ಡಪ್ಪ.
ನಮಸ್ಕಾರ ಸರ್.
ಸೊ ಅದೆಲ್ಲ ಏನಾಗಿದೆ ಈ ನಡುವೆ ನಶಿಸಿ ಹೋಗ್ತಾ ಇದೆ.
ಓಕೆ. ಹಾಂ ಹಾಂ.
ಸೊ ಅದನ್ನ ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ ವಿಶೇಷ ಸಂದರ್ಭಗಳಲ್ಲಿ ಹಾಕ್ತಾರೆ.
ಹ್ಞೂ,
ಈ ದೀಪಾವಳಿ ಹಬ್ಬಕ್ಕಿರ್ಬೋದು, ಅಥವಾ ಹೆಣ್ಮಕ್ಳುಗಳು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಳಿರ್ಬೋದು, ಆ ಟೈಮಲ್ಲಿ ಹಾಕ್ತಾ ಇದ್ದಾರೆ. ಬಟ್ ಇವತ್ತಿಗೂ ಅದು ನೀವು ಈ ಬಿಜಾಪುರ, ಗದಗ, ಈ ರೋಣ ಈ ಕಡೆಗೆಲ್ಲ ಹೋದರೆ ಇವತ್ತಿಗೂ, ಕೊಪ್ಪಳದ ಕೆಲವು ಭಾಗಗಳಲ್ಲಿ ಇವತ್ತಿಗೂ ಹೋದರೆ ಇವತ್ತಿಗೂ ಹಾಕ್ತಾ ಇದ್ದಾರೆ.
ಕೊಪ್ಪಳದ ಕೆಲವು ಭಾಗ.
ಅದನ್ನು ನಾವು ನಮ್ಮ ಭಾಷೆಯಲ್ಲಿ ಭೇಟಿ ಅಂತ ಹೇಳಿ ಕರಿತೀವಿ. ನಮ್ಮ ಮನೆ.
ಸೊ ಈ ಬಂಜಾರ ಕಮ್ಯುನಿಟಿಗೆ ಒಬ್ರು ನಾಯಕರಂತಿರ್ತಾರೆ ಅವ್ರ ಮನೆ.
ಹಾಂ ಹಾಂ ಅದು ಹೇಳ್ತಾ ಇದ್ದೆ ನಾನು. ಬುಡಕಟ್ಟು ಸಂಸ್ಕೃತಿಲಿ ಏನು ಬರುತ್ತೆ ಅಂದರೆ, ಈಗ ಏನು ಎಸ್ಟಾಬ್ಲಿಷ್ಡ್ ಏನು ಈ ಡೆಮೋಕ್ರೆಟಿಕ್ ಸಿಸ್ಟಮ್ ಅಂತ ಏನಿದೆ, ನಾವು ಇಂಡಿಯಾದಲ್ಲಿ ಹೆಂಗೆ ಪ್ರೈಮ್ ಮಿನಿಸ್ಟರ್ಗಳಿದ್ದಾರೆ, ಹೆಂಗೆ ಪ್ರೈಮ್ ಮಿನಿಸ್ಟರ್ ಕೆಳಗಡೆ ಬೇರೆ ಬೇರೆ ಸೆಕ್ರೆಟರಿಗಳಿದ್ದಾರೆ, ಆ ಥರ ಇದು ಒಂದು ಏನು ಬುಡಕಟ್ಟು ಸಂಸ್ಕೃತಿನಲ್ಲಿ ಒಂದು ಬುಡಕಟ್ಟಿದೆಯಲ್ಲ, ಅದು itself is a self governing entity ಅಂತ ಕರಿತೀವಿ ನಾವು. ಆ ಬುಡಕಟ್ಟಿನಲ್ಲಿ ಒಬ್ಬ ನಾಯಕ ಇರ್ತಾನೆ, ಅವನಿಗೆ ತಾಂಡೇರ್ ನಾಯಕ ಅಂತ ಕರೀತಾರೆ. ಸೆಕ್ರೆಟರಿ ಅಂತ ಇರ್ತಾರೆ, ಸೆಕ್ರೆಟರಿ ಅಂದರೆ ತಾಂಡೇರ್ ಕಾರೋಬಾರಿ ಅಂತ ಕರೀತಾರೆ ಅವರಿಗೆ. ಅದಾದಮೇಲೆ ಅವ್ರ ಕೆಳಗನ್ನೇ ಬೇರೆ ಬೇರೆ ಮಿನಿಸ್ಟರ್ಗಳಿರ್ತಾರೆ, ಬೇರೆ ಬೇರೆ ಪೋಸ್ಟ್ಗಳಿರುತ್ತೆ, ಓಕೆನಾ. ಸೊ ಹಾಗಾಗಿ ಊರಿನಲ್ಲಿ ಏನೇ ನಿರ್ಧಾರಗಳಾಗಬೇಕು, ಏನೇ ಆಗಬೇಕು ಅಥವಾ ಪಂಚಾಯಿತಿ ಆಗಬೇಕು ಅನ್ನುವಾಗ ಇವರೇ ಕೂತ್ಕೊಂಡು ಸೇರಿಕೊಂಡು ಮಾಡೋವಂಥದ್ದು. ಇನ್ನೊಂದು ವಿಶೇಷ ಏನು ಅಂತಂದರೆ, ನಾವು ಇಲ್ಲಿ ಮೂಲತಃ ನಾವು ವಲಸಿಗರು, ನಾವು ಬಂಜಾರ ಕಮ್ಯುನಿಟಿಯವ್ರು ಮೂಲತಃ ವಲಸಿಗರು.
ಎಲ್ಲಿಂದ?
ಇಲ್ಲಿ ಮೂಲದವರು ಇಲ್ಲೇ ಇರಬೇಕಂತೇನಿಲ್ಲ.
ಹ್ಞೂ
ಈ ಬಡತನ, ಆಹಾರದ ಕೊರತೆ ಅಥವಾ ಕ್ಷಾಮ, ಬರಗಾಲ ಬಂದಾಗ ಎತ್ತಿನ ಬಂಡಿ ಕಟ್ಕೊಂಡು ಈ ನೀರಿನ ಬಿಂದಿಗೆಗಳು, ಚಿಕ್ಕ ಮಕ್ಕಳನ್ನೆಲ್ಲ ಹೊತ್ಕೊಂಡು ಒಂದು ಊರಿಂದ ಇನ್ನೊಂದು ಊರಿಗೆ ಆಹಾರ ಹರಿಸ್ಕೊಂಡು ಹೋಗ್ಬೇಕು.
ಹ್ಞೂ. ಓ, ಅಂದರೆ ಇಡೀ ಇಡೀ ಕುಟುಂಬ ಕುಟುಂಬ ಸಹಿತ ಗುಳೆ ಹೋಗ್ಬಿಡೋದು.
ಈಗ ಈವನ್ ಇಡೀ ಕುಟುಂಬದ ಕುಟುಂಬನೇ, ಓಕೆನಾ, ಗುಳೆ ಹೋಗ್ಬಿಡೋದು. ಅದೇ ರೀತಿಲಿ ನಾವು ಕೂಡ ಸುಮಾರು 60 ವರ್ಷದಿಂದ, ನಮ್ಮ ದೊಡ್ಡಪ್ಪ ಇನ್ನೂ ನಿಮಗೆ ತುಂಬ ವಿಸ್ತೃತವಾಗಿ ಹೇಳ್ಬೋದು ಮಾಹಿತಿನ, 60 ವರ್ಷದಿಂದ ಇಲ್ಲಿ ದಾವಣಗೆರೆದ ಬೇರೆ ಭಾಗ ಸಾಮೇನಹಳ್ಳಿ ಅನ್ನೋ ಜಾಗದಿಂದ ಇಲ್ಲಿ ಗುಳೆ ಹೊತ್ಕೊಂಡು ತಿನ್ನಕ್ಕೆ ಅನ್ನ ನೀರು ಇಲ್ಲೇ ಇರೋಂಥ ಕಾಲದಲ್ಲಿ ಗುಳೆ ಎದ್ದು ಬಂದು ಈ ಊರಲ್ಲಿ ನಾವು ನೆಲೆಸಿರುವಂಥದ್ದು. ಇನ್ನೊಂದು ಏನು ಅಂದರೆ, ಪ್ರತಿ ಊರಿಗೂ ಕಾಶಿಪುರ ಊರಂದರೆ ಕಾಶಿಪುರ ತಾಂಡ, ಕಲ್ಪನಹಳ್ಳಿ ಊರಂದರೆ ಕಲ್ಪನಹಳ್ಳಿ ತಾಂಡ, ಆಯಾ ಊರಿಗೆ ಒಂದು ತಾಂಡ ಅಟ್ಯಾಚ್ ಆಗಿರುತ್ತೆ, ಲಂಬಾಣಿಗರ ತಾಂಡ. ಆದರೆ ನಮ್ಮೂರ ವಿಶೇಷ ಏನಂದರೆ ಮಾದನಹಳ್ಳಿ ಇದೇ ಒಂದು ಗ್ರಾಮ, ಇದಕ್ಕೆ ತಾಂಡ ಅನ್ನೋ ವಿಷಯ ಮತ್ತೆ ಹೆಸರು ಸೇರಿಸುವಂಥದ್ದು ಏನಿದೆ.
ಕರೆಕ್ಟ್. ಒಂದೊಂದು ಮೂಲ ಊರಿರುತ್ತೆ, ಅದಕ್ಕೆ ಅಂಟ್ಕೊಂಡಾಗ ಒಂದು ತಾಂಡ ಇರುತ್ತೆ.
ತಾಂಡನೇ ಅಲ್ಲ ಇದು.
ಇದು ತಾಂಡನೇ ಅಲ್ಲ, ಗ್ರಾಮ.
ಅದು ತಾಂಡ ಅಂತ ಹೆಂಗೆ ಬಂತು ಅಂದರೆ, ನಮ್ಮ ಬಂಜಾರ ಸಂಘದ ಒಂದು ತಂಡ, ಅದು ತಂಡ, ಒಬ್ಬರನ್ನ ಬಿಟ್ಟು ಒಬ್ಬರು ಇರೋಕ್ಕಿಲ್ಲ ಅವರು. ನಮ್ಮ ಜನಾಂಗದವರು ಒಂದು ಹಳ್ಳಿಯಲ್ಲಿ ಒಂದು ಮನೆಯವರು ಇಲ್ಲ. ಅವ್ರು ಬರೀ ಅವರು ಇದ್ದಾರೆ ಅಂದರೆ ಒಂದು 10 ಮನೆಯವರಾದರೂ ಇರಬೇಕು, ಆದರೆ ಇರ್ತಾರೆ ಅವರು, ಇಲ್ಲಾಂದರೆ ಇರೋದಿಲ್ಲ.
ಹಾಗೆ ಅವ್ರಿಗೊಂದು ತಂಡ ಬೇಕು, ಅದಕ್ಕೆ ತಾಂಡ ಅಂದ್ಕಂತ ಬಂದಿದ್ದಾರೆ ಅಷ್ಟೇ. ಇದು ಗ್ರಾಮ, ಇದು ಮಾದಿನಹಳ್ಳಿ ಗ್ರಾಮ ಅಂತ ನಾವು ತಂಡ ಗಿಂಡ ಅಂತ ಹೇಳಿಲ್ಲ.
ಮಾದೇನಹಳ್ಳಿ ವಿಶೇಷ ಅದೇ. ನಮ್ಮೂರಲ್ಲಿ ಬಹಳ ವಿಶೇಷಗಳಿದ್ದಾವೆ, ಅದರಲ್ಲಿ ಇದು ಒಂದು ವಿಶೇಷ. ಇನ್ನೊಂದು ಏನಂದರೆ ಅದೇ ವ್ಯಾಪಾರಿ ಬಣಜಿಗರು ಅಂತ ಹೇಳ್ತಾ ಇದ್ರು. ಈ ಮೊಘಲರ ಕಾಲದಿಂದ ಕೂಡ ನಮ್ಮವರು ಅವಾಗಿನ ಕಾಲದ ರಾಜ ಮಹಾರಾಜರುಗಳಿಗೆ ಈ ಸಪ್ಲೈ ಎಲ್ಲ ಕೊಡ್ತಾಯಿದ್ರು. ಈ ಆಹಾರ ಧಾನ್ಯಗಳಿರ್ಬೋದು ಅಥವಾ ಈ ಅಮ್ಯುನಿಷನ್ಗಳಿರ್ಬೋದು, ಮದ್ದು ಗುಂಡುಗಳು ಏನಿರ್ಬೋದು.
ಅಂದರೆ ಮದ್ದು ಗುಂಡು ಶಸ್ತ್ರಾಸ್ತ್ರ. ಹಾಂ,
ಸೊ ಏನಂದರೆ ವ್ಯಾಪಾರ ಮಾಡೋದು ಇವ್ರ ಮೂಲ ಕಸುಬು ಮೊದಲಿಂದನೂ. ಅದಕ್ಕೆ ಬಣಜಿಗ ಅಂದರೆ ವ್ಯಾಪಾರ ಅನ್ನೋ ಅರ್ಥದಲ್ಲಿ ಒಂದು ಬರುತ್ತೆ.
ಓಕೆ.
ತದನಂತರದಲ್ಲಿ ಇದೆಲ್ಲ ಸಿಸ್ಟಮ್ಗಳು ಎಲ್ಲ ಕರಪ್ಟಾಗಿ ಇದೆಲ್ಲ ಬಿದ್ದೋದ್ಮೇಲೆ, ವ್ಯಾಪಾರ ಕಡಿಮೆ ಆದಮೇಲೆ ಕಡೆಗೆ ಕಾಡಲ್ಲಿ ಹೋಗೋದು, ಕಟ್ಟಿಗೆ ಆಯೋದು, ಈ ಥರದ ನಾನಾ ಥರದ ಹುದ್ದೆಗಳನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇಲ್ಲಿ ಏನಂದರೆ ಒಂದು ಜಾತಿ ಅನ್ನೋದಕ್ಕಿಂತ ಒಂದು ಸಂಸ್ಕೃತಿಯಾಗಿ ಇದು ಭಾಳ ವಿಶೇಷ. ನಾನು ಆಗಲೇ ಹೇಳ್ದಂಗೆ ಈ ರೀತಿಯಲ್ಲಿ ಒಂದು ಸಮಾಜದಲ್ಲೇ ಬೇರೆ ಬೇರೆ ಥರದ ನಾಯಕರುಗಳನ್ನು ಕಟ್ಕೊಂಡು ಇಡೀ ಒಂದು ಕಮ್ಯುನಿಟಿ, ಒಂದು ಟ್ರೈಬ್ಗೂ ಇನ್ನೊಂದು ಟ್ರೈಬ್ಗೂ ಏನು ಸಂಬಂಧನೇ ಇಲ್ಲದೆ ಇರೋ ಥರ ವಲಸೆ ಹೋಗುವಂಥದ್ದು, ಇದೆಲ್ಲ ಭಾಳ ವಿಶೇಷ.
ರಾಮಿ ತಾರೆ ಅಂಗಣೆ ಮಾರಾಮಿ ತಾರೆ ಅಜಿ ಕಸಿ ನಾಚು ಯಾಡಿ ಅಜಿ ಕಸಿ ನಾಚು ಯಾಡಿ.
ಒಟ್ಟು 300 ಮನೆಗಳಿದಾವೆ ಸುಮಾರು.
ಇಲ್ಲಿ ಸುಮಾರು ಒಂದು 300 ಮನೆಗಳಿದಾವೆ.
ವಾವ್, ಗ್ರೇಟ್ ಸರ್. ಅಂದರೆ ತುಂಬ ದೊಡ್ಡ ಊರೇ ಇದು.
ಹಾಂ, ಸುಮಾರು ದೊಡ್ಡೂರೇ, ಸುಮಾರು ದೊಡ್ಡೂರು.
ನಿಮ್ಮ ನೆರೆಯವರವರೆಲ್ಲ.
ಹಾಂ, ಎಲ್ಲ ನಮ್ಮ ನೆರೆಯವರೇ. ಇದು ಆ್ಯಕ್ಚುಲಿ ನಮ್ಮದು ರಿಲೇಟಿವ್ಸ್ದು, ನಮ್ಮದೇ ಸುಮಾರು, ನಂದು ಅಂದರೆ ತುಂಬ ಖಾಸ ಬ್ಲಡ್ ರಿಲೇಷನ್ ಒಂದು 25 ಮನೆ ಇದೆ ನಮ್ಮೂರಲ್ಲಿ.
ಹಾಂ, ಓಕೆ. ಹಾಂ,
ಸೊ ಮೊದಲೆಲ್ಲ ನಾವು ಜಾಯಿಂಟ್ ಫ್ಯಾಮಿಲಿ ಥರ ಇದ್ವಿ. ಈಗ ಆಮೇಲೆ ಫ್ಯಾಮಿಲಿ ದೊಡ್ಡದಾದಂಗೆ ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀವಿ. ಆದ್ರೂ ನಮ್ಮದು ಹಬ್ಬಗಳೆಲ್ಲ ನಾವು ಒಟ್ಟಿಗೆ ಆಚರಿಸ್ತೀವಿ. 25 ಮನೆಯವರು ಕೂಡಿ ಇಲ್ಲಿ ನಮ್ಮದು ದೀಪಾವಳಿ ಇರ್ಬೋದು, ದಸರಾ ಇರ್ಬೋದು, ಯುಗಾದಿ ಇರ್ಬೋದು ಆಚರಿಸ್ತೀವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರೋ ದೇವಸ್ಥಾನ ಇದೆಯಲ್ಲ, ಇದು ರಾಮಿದೇವಿ ದೇವಸ್ಥಾನ ಅಂತ ಹೇಳಿ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ನಾವೇ ನಮ್ಮ ಫ್ಯಾಮಿಲಿ ಎಲ್ಲಿನೇ ಸೇರಿ ನಾವು ಈ ದೇವಸ್ಥಾನ ಮಾಡಿರುವಂಥದ್ದು. ಈ ದಸರಾ ಹಬ್ಬ ಬಹಳ ವಿಶೇಷ ಇಲ್ಲಿ. ನಾವು ನವರಾತ್ರಿಗೆ 10 ದಿನ ನಮ್ಮ ದೇವಿಯನ್ನು ಕೂರಿಸಿ 10 ದಿನ ಪೂಜೆ ಮಾಡಿ 10 ದಿನ ಅನ್ನ ಸಂತರ್ಪಣೆ ಮಾಡ್ತೀವಿ. ಅನ್ನ ಸಂತರ್ಪಣೆ ವಿಶೇಷತೆ ಏನಂದರೆ, ಅದೇ ಊರಿನೆಲ್ಲರಿಗೂ ಆಹ್ವಾನ ಇರುತ್ತೆ. ಪ್ಲಸ್ ನಾವು ಕೂಡ ಒಟ್ಟಿಗೆ ಇಲ್ಲೇ ಊಟ ಮಾಡ್ತೀವಿ ಎವ್ರಿ ಡೇ.
ಓಕೆ.
ಅದ್ರ ಜೊತೆಗೆ ಅದೇ ಸಮಯದಲ್ಲಿ ನಮ್ಮ ದೇವರ ಭಜನೆ ಇರ್ಬೋದು, ಅಥವಾ ನಮ್ಮ ಹೆಣ್ಮಕ್ಳುಗಳು ಆ್ಯಕ್ಚುಲಿ ನೀವು ಬರ್ತೀರಾ ಅನ್ನೋ ಕಾರಣಕ್ಕೆ ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ ಇವತ್ತೇನು.
ಅಮ್ಮ ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಎಲ್ರಿಗೂ.
ಹಬ್ಬ ಹರಿದಿನಗಳಲ್ಲಿ ಇದು ಹೆಣ್ಮಕ್ಳು ಹಾಡುವಂಥದ್ದು ಕುಣಿಯುವಂಥದ್ದು ಸಾಮಾನ್ಯ. ಇವತ್ತು ನೀವು ಬರ್ತೀರಾ ಅನ್ನೋ ಕಾರಣಕ್ಕೆ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನಮ್ಮ ಅತ್ತೆಯರಿದ್ದಾರೆ, ನಮ್ಮ ದೊಡ್ಡಮ್ಮಂದ್ರಿದ್ದಾರೆ.
ಓ ಸೂಪರ್. ಬನ್ನಿ ಎಲ್ಲ ಹೆಣ್ಮಕ್ಳು ಬನ್ನಿ, ನಿಮ್ಮ ಮಗನೋ ನಿಮ್ಮ ಅಳಿಯನೋ ಅವ್ರಿಗೆ ವಿಶ್ ಮಾಡೋಣ ಬನ್ನಿ ಎಲ್ರಿಗೂ, ಅವ್ರು ಒಳ್ಳೇದಾಗ್ಲಿ ಅಂತ.
ಬನ್ನಿ, ನಮ್ಮ ದೊಡ್ಡಮ್ಮ ಇವರು, ಹಿರಿಯ ದೊಡ್ಡಮ್ಮ ಇವರು ಭಾಳ ಚೆನ್ನಾಗಿ ಹಾಡು ಹೇಳ್ತಾರೆ.
ಹಾಂ, ಹೌದಾ? ಈಗ ನಿಮ್ಮ ಹುಡುಗ ತುಂಬ ದೊಡ್ಡ ಪರೀಕ್ಷೆ ಪಾಸ್ ಮಾಡಿದ್ದಾರೆ, ಒಂದು ಒಳ್ಳೇದಾಗ್ಲಿ ಅಂತ ಒಂದು ಹಾಡು ಹೇಳಿ. ಎಲ್ಲ ಗುಂಪೆಲ್ಲ ಸೇರ್ಕೊಂಡು ಒಂದು ಹಾಡು ಹೇಳಿ.
ಮಾರೋ ಬೇಟ ಕೊರು गोरु मावालो मारो बेटा गोरु गोरु मावालो मारो बेटा गोरु गोरु मावालो भूली कोनी रे बेटा भुलायो कोनी भूली कोनी रे बेटा भुलायो कोनी दुड़े पाड़न सनी ले काई बेटा दुड़े पाड़न सनी ले काई बेटा भूली कोनी रे बेटा भुलायो कोनी भूली कोनी रे बेटा भुलायो कोनी तू मांगो जको जिगेला तेराई बेटा।
ಸರ್, ಏನು ಹಾಡಿದ್ರು ಅವರು?
ಅಂದರೆ ಒಬ್ರು ಹೆಣ್ಣು ಮಗಳು ಮಗನಿಗೆ ಹೇಳ್ತಾ ಇರುವಂಥ ಹಾಡಿದು.
ಹಾಂ.
ಸೊ ಭೂಲಿ ಕೊನಿರೆ ಬೇಟ ಬುಲಾಯಿ ಕೊನೆ ಅಂದರೆ ಮರಿಲಿಲ್ಲ ನಾನು. ರಾಗಿ ಕಾಟನ್ನ ತೋನ ಪಾಳಿ ಅಂದರೆ ರಾಗಿ ಕೊಯ್ದು ಬಿಟ್ಟು ನಿನಗೇನು ಬೇಕಾಗಿತ್ತು ಕೂಲಿ ಮಾಡಿ ನಾಲಿ ಮಾಡಿ ನಿನಗೆ ಬೇಕಾಗಿದ್ದು ಜಿಗ್ಲಾದೆರಾಯಿ ಅಂದರೆ ನಿನಗೆ ಹೊಸ ಬಟ್ಟೆ ಕೊಡಿಸ್ದೆ, ನಿನಗೆ ತೋನೆ ಬೂಟದೆರಾಯಿ ಅಂದರೆ ಬೂಟ್ ಕೊಡಿಸ್ದೆ, ಅಷ್ಟು ಕಷ್ಟದಲ್ಲಿದ್ದರೂ ನಾನು ನಿನ್ನನ್ನು ಚೆನ್ನಾಗಿ ಸಾಕ್ತೆ ಅಂತ ಆ ರೀತಿಯಲ್ಲಿ ಸಾಕಿದ್ದೆ ಅಂತ ಅರ್ಥ.
ಓಹೋ, ನನಗೆ ಎಷ್ಟು ಕಷ್ಟ ಇದ್ರು ನಾನು ಇನ್ನೂ ಚೆನ್ನಾಗಿ ಸಾಕಿದ್ದೀನಿ, ಚೆನ್ನಾಗಿ ಸಾಕಿದ್ದೀನಿ ಅಂತ ತಾಯಿ ಮಗಳಿಗೆ ಹೇಳುವಂಥದ್ದು.
ಹಾಂ, ಮಗನಿಗೆ ಹೇಳುವಂಥದ್ದು, ಮಗನಿಗೆ ಬೇಟ ಹೇಳ್ದಂಗಿದೆ.
ಅಪ್ಪ ಮಗನಿಗೆ ಒಂಥರ ಇಡೀ ಊರು ನಿಮ್ಗೆ ಹೇಳ್ದಂಗಿದೆ ಅದು.
ಹೌದು ಹೌದು.
ನಮ್ಗೆ ಎಷ್ಟೇ ಕಷ್ಟ ಇದ್ರು ನೀನು ಚೆನ್ನಾಗಿ ಓದಿಸಿದೀವಿ ಅಂತ ಅಲ್ವಾ?
ಮಾಡಿಸಿದ್ವಾ ನಾವ್ ಈಗ ನಿನಗೆ ನಿನ್ ಕೇಳಿದ ಬಟ್ಟೆ ಕೊಡ್ಸಿದ್ವಿ, ನಿನ್ ಕೇಳಿದ ಪ್ಯಾಂಟ್ ಕೊಡ್ಸಿದ್ವಿ, ನಿನ್ ಕೇಳಿದ ಬುಕ್ ಕೊಡ್ಸಿದ್ವಿ, ಅವೆಲ್ಲ ಕೊಡ್ಸಿದ್ವಾ, ಹಿಂಗ್ ಓದ್ಸಿದೀವಿ, ಇಷ್ಟ್ರ ಮಟ್ಟಿಗೆ ಇದಕ್ಕೆ ಬಂದಿಯಲ್ಲ ನಮಗೆ ಸುಖ ಎಲ್ಲ ಅಂತ ಹೇಳ್ತಾ ಹಾಡು ಹೇಳ್ತಾ ಇದ್ದೀವಿ.
ಹಾಂ ಹಾಂ, ಹಾಡು ಅಂದ್ರೆ ನಿನ್ನ ನಾವೆಲ್ಲ ತ್ಯಾಗ ಮಾಡಿದೀವಪ್ಪ, ನೀನು ಬೆಳೆದಿದ್ಯಾ, ನಮ್ಮನ್ನು ಮರಿಬೇಡ ಅಂತ ಇಂಡೈರೆಕ್ಟ್ಲಿ ಹೇಳ್ದಂಗೂ ಇದೆ. ಏಯ್ ಕರೆಕ್ಟು,
ಅಲ್ಲ, ನಮ್ಮತ್ತೆ ಯಾವಾಗಲೂ ಅದೇ ಹೇಳೋದು, ಮರಿಬೇಡ ನಮ್ಮನ್ನ ಅಂತ.
ಸೂಪರ್. ಈಗ ನಿಮ್ಗೆಲ್ಲ ಸಂತೋಷ ಆಯ್ತಾ ನಿಮ್ಮ ಹುಡುಗ ಪಾಸ್ ಆಗಿದ್ದು? ಸೊ ನಿಮ್ಮ ಊರು
ಹಾಂ, ಡ್ಯಾನ್ಸು ಮಾಡ್ತಾರೆ ನಮ್ಮ ಅಣ್ಣ.
ಸ್ವಂತ ಅಣ್ಣ.
ಹಾಂ, ನಮ್ಮ ದೊಡ್ಡಪ್ಪನ ಮಗ.
ಹೇಗಿದ್ದೀರಾ ಸರ್?
ಹಾಂ, ಇವರೆಲ್ಲ ನಮ್ಮ ಅಣ್ಣಂದರು.
ವೆರಿ ನೈಸ್. ಹಾಂ, ನಮಸ್ಕಾರ ನಮಸ್ಕಾರ.
ಹಾಂ, ಕುಬಣ್ಣ ಅಂತೇಳಿ, ಯೋಗಣ್ಣ ಅಂತೇಳಿ.
ಹೌದಾ ಸರ್? Thanks ಅಲ್ಲ, thanks ಅಲ್ಲ.
ಓ ಇಲ್ಲ, ನಿಮ್ಮ ಸಬ್ಸ್ಕ್ರೈಬರ್ ಭಾಳ ಜನ ಇದ್ದಾರೆ.
ಭಾಳ ಚೆನ್ನಾಗಿದ್ದಾರಾ?
ನೀವು ಕಾರ್ ಇಳಿತಾ ಇದ್ದಂಗೆನೆ.
ಅಮ್ಮ ಅಮ್ಮ, ನಿಮ್ಗೆಲ್ರಿಗೂ ಶರಣಪ್ಪು, ನಿಮ್ಗೆಲ್ಲ ಶರಣಪ್ಪು.
ಹಾಂ, ನಮ್ಮ ಅಣ್ಣ ಕುಬೇಂದ್ರ ಅಂತೇಳಿ.
ಹೀಗೆ ಹೋಗ್ಬೋದಾ ನಿಮ್ಮ ಮನೆಗೆ?
ಹಾಂ, ದೇವಸ್ಥಾನದೊಳಗೆ ದೇವಸ್ಥಾನನೂ ಬೇಕಂದ್ರೆ ನೋಡ್ಬೋದು ಬನ್ನಿ.
ದೇವಸ್ಥಾನ ದಾಟಿ ಹೋಗೋಣ ಬನ್ನಿ. ಓಕೆ.
ದೇವಸ್ಥಾನ ಒಂದು ಹೊರಗಿಂದ ಬರೋಣ. ಇದು ರಾಮಿದೇವಿ ದೇವಸ್ಥಾನ ಅಂತ ನಾನು ಹೇಳ್ತಾ ಇದ್ದಲ್ಲ, ದೇವಸ್ಥಾನ ಅಂತ.
ಏನು ದೇವಸ್ಥಾನ? ಹ್ಞೂ
ನಮ್ಮ ಫ್ಯಾಮಿಲಿಯವರೇ ನಾವೊಂದು 25 ಮನೆ ಎಲ್ಲ ಸೇರಿ ಮೊದಲು ನಮ್ಮ ಮನೆಯೊಳಗೆ ನಾವು ಆರಾಧನೆ ಮಾಡ್ತಾ ಇದ್ದಂಥ ದೇವಿ, ಮೂಲ ವಿಗ್ರಹ ದೇವ್ರದ್ದು. ಸೊ ಇದು ವಿಗ್ರಹಕ್ಕಿಂತ ಮುಂಚೆ ಮೊದಲು ಪಲ್ಲಕ್ಕಿ ಮೂರ್ತಿ ಮಾಡಿ ನಾವು ಆ ತಾಯಿಯನ್ನು, ಮೂರು ಕೂಡ ಒಂದೇ ದೇವಿದು, ಬೇರೆ ಬೇರೆ ವಿಗ್ರಹಗಳು.
ಹಾಂ,
ಈ ತಾಯಿ ಮೂಗ್ನಲ್ಲಿ ನೀವು ಕಾಣ್ತಾ ಇದ್ರಲ್ಲ ನತ್ತು, ಅದು ಭೂರಿಯ ಅಂತ ಕರೀತಾರೆ ಅದನ್ನು. ಓಕೆನಾ? ನೀವು ಮೂರು ವಿಗ್ರಹಗಳಲ್ಲಿ ನೋಡ್ಬೋದು, ಅದರಲ್ಲೂ ನೋಡ್ಬೋದು ಇದು.
ಹೌದು, ಇದರಲ್ಲೂ ಇದೆ.
ಹಾಂ, ಅದು ಭೂರಿಯ ಅಂತ ಕರೀತಾರೆ ನಮ್ಮಲ್ಲಿ ಅದನ್ನು, ಮೂಗಿನಲ್ಲಿರೋ ನತ್ತನ್ನು.
ಹ್ಞೂ
ಅದು ವಿಶೇಷ, ಲಂಬಾಣಿ ಮಹಿಳೆಯರು ಅದನ್ನು ತೊಡ್ತಾರೆ. ಇವತ್ತಿಗೂ ಭಾಳಷ್ಟು ಜನ ಹೆಣ್ಮಕ್ಳಲ್ಲಿ ಇದೆ ಅದು ಭೂರಿಯ ಅಂತ.
ಹ್ಞೂ ಹ್ಞೂ.
ಬನ್ನಿ. ಹಾಂ ಹಾಂ ಹಾಂ,
ಈಗ ನೀವು ಟ್ರೈಬಲ್ ಬಂಜಾರ ಸಂಸ್ಕೃತಿ ಒಂದು ಟ್ರೈಬಲ್ ಸಂಸ್ಕೃತಿ ಅಂತ, ಅಲ್ಲಿ ಮೂರ್ತಿ ಪೂಜೆ ಇತ್ತಾ?
ಮೂಲದಲ್ಲಿ ಇರಲಿಲ್ಲ. ಮೂಲದಲ್ಲಿ any tribal culture for that matter, ಮೂಲದಲ್ಲಿದ್ದಂಥದ್ದು ಏನೋ ಪ್ರಕೃತಿ ಆರಾಧನೆ ಅದೆಲ್ಲ ಇದ್ದದ್ದು. ತದನಂತರದಲ್ಲಿ ಇದೆಲ್ಲ ಬೆಳೆದ್ಕೊಂಡಿರೋದು. ಈ ನಮ್ಮ ಆಚರಣೆಗಳು ಲಾಸ್ಟು 200 ವರ್ಷದಲ್ಲಿ ಸ್ವಲ್ಪ ಸ್ವಲ್ಪ ಬದಲಾಗಿದ್ದಾವೆ. ಅದರಲ್ಲಿ ಲಾಸ್ಟು 100 ವರ್ಷದಲ್ಲಿ ತುಂಬ ಕಾಂಕ್ರೀಟಾಗಿ ಮತ್ತಷ್ಟು ಇದಾಗಿದೆ. ಇವತ್ತಿಗೆ ನೀವು ನೋಡೋದಾದರೆ ಯಾವುದೇ ದೇವಸ್ಥಾನಗಳು, ನೀವು ತಿರುಪತಿಗೆ ಹೋಗ್ಬೋದು, ಅಥವಾ ನೀವು ಕೊಲ್ಲೂರು ಹೋಗ್ಬೋದು, ಅಥವಾ ನೀವು ಇನ್ನೊಂದು ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೋದು, ಈ ಬಂಜಾರಲ್ಲಿ ದೇವರ ಬಗ್ಗೆ ಶ್ರದ್ಧೆ ನಂಬಿಕೆ ಭಾಳ. ಅಂದರೆ ಇರೆಸ್ಪೆಕ್ಟಿವ್ ಆಫ್ ನನ್ನ ವೈಯಕ್ತಿಕ ಅಭಿಪ್ರಾಯಗಳೇನೇ ಇರ್ಬೋದು, ನಾನು ಕನ್ನಡ ಸಾಹಿತ್ಯ ಅಭ್ಯರ್ಥಿ ಆಗಿರೋದ್ರಿಂದ, ದೇವರ ಕೃತಿ ಓದಿರೋದ್ರಿಂದ ವೈಯಕ್ತಿಕ ಅಭಿಪ್ರಾಯಗಳು ಬೇರೆ ಆಗಿರ್ಬೋದು. ಆದರೆ ಒಂದು ಸಮುದಾಯದ ಒಟ್ಟು ಮೊತ್ತ ಅಂತ ನಾವು ನೋಡಿದ್ರೆ ದೇವರನ್ನ ಕುರಿತಾದ ವಿಶೇಷವಾದ ನಂಬಿಕೆ ಶ್ರದ್ಧೆ ಇರುವಂಥದ್ದು. ಓಕೆನಾ? ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಇದು ನಗಾರಿ ಅಂತ ಕರೀತಾರೆ ಇದನ್ನು.
ನಗಾರಿ.
ನಗಾರಿ ಇದನ್ನು ಬಾರಿಸ್ಬೋದು, ನೀವು ಬಾರಿಸ್ಬೋದು, ಏನು ತೊಂದರೆ ಇಲ್ಲ.
ನಾನು ಸ್ವಲ್ಪ ಬಾರಿಸ್ಬೋದಾ?
ಡಾವಾದ್ಮಿ ಅಂದರೆ ಯಜಮಾನ್ ಮನುಷ್ಯ. ಈಗ ನಮ್ಮಲ್ಲಿ ಏನಾದ್ರು ದೇವ್ರ ಪೂಜೆ ಮಾಡಬೇಕು, ಸಭೆ ಮಾಡಬೇಕು, ಸಮಾರಂಭ ಮಾಡಬೇಕು, ಏನು ಮಾಡ್ಬೇಕಂದ್ರೆ ಈ ನಗಾರಿ ಬಾರಿಸಿದ್ರೆ ಸುತ್ತಮುತ್ತ ಇರೋರೆಲ್ಲರಿಗೂ ಒಂಥರ ಕಾಲ್ ಕೊಟ್ಟಂಗೆ. ಇವಾಗ ಹಿಂಗೆ ವಾಟ್ಸಪ್ ಗ್ರೂಪಲ್ಲಿ ಬೇಗ ಬನ್ನಿ ಅಂತ ಮೆಸೇಜ್ ಮಾಡ್ತೀವಲ್ಲ, ಹಾಗೆ ಆವಾಗಿನ ಕಾಲದಲ್ಲಿ ಈ ನಗಾರಿ ಬಡಿದ್ರೆ ಸುತ್ತಮುತ್ತ ಇರೋ ಜನ ಎಲ್ಲ ಬಂದು ಸೇರ್ಕೋಬೇಕು ಅಂತ. ಸೊ ನಾನೇನು ಹೇಳ್ತಾ ಇದ್ದೆ, ಡಾವಾದ್ಮಿ ಅಂದರೆ ಒಂದು ಸಮುದಾಯದ ಅತಿ ಹಿರಿಯ ವ್ಯಕ್ತಿ ಅಂತ. ಆ ಹಿರಿಯ ವ್ಯಕ್ತಿಗೆ ಏನು ಬೆಲೆ ಕೊಡಬೇಕು ಅಥವಾ ಗೌರವ ಕೊಡಬೇಕು ಅದನ್ನ ಈ ನಗಾರಿ ಕೊಡ್ತಾರೆ.
ಓ, ಊರಿಗೊಬ್ಬ ಹಿರಿಯ ಇದ್ದಾಗೆ.
ಈ ಊರಿಗೊಬ್ಬ ಹಿರಿಯ ಇದ್ದಾಗ ಸಮುದಾಯಕ್ಕೊಬ್ಬ ಹಿರಿಯ, ಡೋಕ್ರಾ ಅಂತ ಕರಿತೀವಿ ನಾವು. ಡೋಕ್ರಾ ಅಂದರೆ ವಯಸ್ಸಾಗಿರೋ ಮನುಷ್ಯ, ಹಣ್ಣಣ್ಣು ಮುದುಕ ಅಂತ. ಸೊ ನಾವು ಭಜನೆಗೆ ಕೂತ್ರೆ ಕೂರೋದು ಕೂಡ ಈ ನಗಾರಿ ಸುತ್ತಾನೆ ಕೂರೋದು ಭಜನೆ ಕೂತ್ರೆ. ಸೊ ಇಲ್ಲಿ ಏನು ಮಾಡ್ತಾರೆ, ನಗಾರಿಗೆ ಕೈ ಮುಗಿದು ರಾಮರಾಮಿ ಮಾಡಿ ಒಬ್ರಿಗೊಬ್ರು ಕೈ ಮುಟ್ಟಿ ನಮಸ್ಕಾರ ಮಾಡಿ ಗ್ರೀಟಿಂಗ್ಸ್ ಮಾಡೋದು. ಸೊ ಇವನಿಗಿಂತ ದೊಡ್ಡವನು ಯಾರೂ ಇಲ್ಲ ಅಂತ. ವಾಜಾತಿ ಮೋಟೋ ಕೊಯ್ಚಯ ಅಂದರೆ ಭಜನೆಗೆ ಅಥವಾ ಈ ನಗಾರಿಗಿಂತ ದೊಡ್ಡ ವ್ಯಕ್ತಿ ಯಾರೂ ಇಲ್ಲ, ಇವನು ನಮ್ಮಲ್ಲೊಬ್ಬ ಹಿರಿಯ, ಇವನ್ ಮಾತನ್ನು ನಾವು ಕೇಳಬೇಕು ಅನ್ನೋದು ಅದರ ತಾತ್ಪರ್ಯ. ಬನ್ನಿ, ನಮ್ಮ ದೇವಸ್ಥಾನ ನೋಡಿದ್ವಿ, ಮನೆಗೆ ಹೋಗೋಣ.
ಮನೆ
ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಅಜ್ಜಿ
ಹೇಗಿದೆ? ಕಷ್ಟಪಟ್ಟಿದ್ದಾರೆ.
ನಮಸ್ತೆ. ನಮಗೆ ಇಷ್ಟ ಆಯಿತು.
ಇಷ್ಟ ಆಯಿತು.
ಇಷ್ಟ ಆಯ್ತಾ? ಏನು ಆಶೀರ್ವಾದ ಮಾಡ್ತೀರಿ ನಿಮ್ಮ ಮೊಮ್ಮಗನಿಗೆ?
ಮಾಡಿದ್ದೀನಿ. ಫಸ್ಟಿಗೆ ಡಾಕ್ಟ್ರ್ ಕೆಲಸ ಸಿಕ್ಲಿಯಪ್ಪ ಅಂತ ಮಾಡಿದ್ದೆ, ಡಾಕ್ಟ್ರ್ ಕೆಲಸ ಸಿಕ್ತು.
ಸಿಕ್ತು.
ಆಮೇಲೆ ಏನೋ ಇನ್ನು
MD ಮಾಡಪ್ಪ, MD ಮಾಡಪ್ಪ ಅಂತ ಆಶೀರ್ವಾದ ಮಾಡಿದ್ರು, MDನೂ ಸಿಕ್ತು.
ಹಾಂ, ಆಮೇಲೆ ಇನ್ನೇನು ಆಶೀರ್ವಾದ ಮಾಡಿದ್ರಿ ಡಾಕ್ಟರ್ ಆದ್ಮೇಲೆ?
ಹಾಂ,
ಹ್ಞೂ
ಡಾಕ್ಟರ್ ಆದ್ಮೇಲೆ ಬೇರೆ ಏನು ಆಶೀರ್ವಾದ ಮಾಡಿದ್ರಿ?
ಬೇರೆ ಮಾಡಿದ್ದೀನಿ, ಮಾಡಿದ್ದೀನಿ ಬೇರೆದು.
ಹಾಂ, IAS ಆಗಲಿ ಅಂತ ನಿಮ್ಮ ಆಶೀರ್ವಾದನೇ ಫಲ ಕೊಟ್ಟಿರೋದಿರ್ಬೇಕು.
ಹೌದು.
ನಮ್ಮಮ್ಮ ತಾಯಿ, ನಮ್ಮ ತಂದೆ.
ಹಾಂ, ನಮಸ್ಕಾರ. ಹಾಂ ಸರ್, ನಮಸ್ಕಾರ ಸರ್. ನಮಸ್ಕಾರ ಸರ್. ಓಕೆ, ಏನು ಮಾಡ್ತಾರೆ ನಿಮ್ಮ ತಂದೆ ತಾಯಿ?
ನಮ್ಮ ತಂದೆ ಹಾಸ್ಟೆಲ್ ವಾರ್ಡನ್ ಆಗಿ, ನೀವು ಬರ್ತಾ ಚನ್ನಗಿರಿ ನೋಡಿದ್ರಲ್ಲ, ಅಲ್ಲೇ ಸುಮಾರು ಕಾಲ ರಿಟೈರ್ಡ್ ಆಗೋವರೆಗೂ ಹೆಚ್ಚು ಕಡಿಮೆ ಅಲ್ಲೇ ವರ್ಕ್ ಮಾಡಿದ್ದು.
ಹಾಂ, ಅಂದರೆ ಸರ್ಕಾರಿ ಇದು ಅಂದರೆ ಈ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಸು, ಬ್ಯಾಕ್ವರ್ಡ್ ಹಿಂದುಳಿದ ವರ್ಗಗಳ ಹಾಸ್ಟೆಲ್ಸು.
ಹಾಂ, ಹಾಸ್ಟೆಲ್ ವಾರ್ಡನ್ ಆಗಿ ವರ್ಕ್ ಮಾಡ್ತಾಯಿದ್ರು. ಬ್ಯಾಕ್ವರ್ಡ್ ಕ್ಲಾಸಸ್, ಹಿಂದುಳಿದ ವರ್ಗಗಳು, ಅದರಲ್ಲಿದ್ದರು. ಇವಾಗ ಆ್ಯಕ್ಚುಲಿ ಪ್ರಗತಿಪರ ರೈತರು, ಅಡಿಕೆ ಕೃಷಿ ಮಾಡ್ತಾರೆ.
ಓ, ಹಾಂ,
ನೀವು ಅವರು ಯೂನಿಫಾರ್ಮಲ್ಲಿ ಇಲ್ಲ ಇವತ್ತು.
ಏನು ಯೂನಿಫಾರ್ಮ್ ಅವ್ರದ್ದು?
ಯೂನಿಫಾರ್ಮ್ ಅಂದರೆ ಅವ್ರದ್ದೊಂದು ತೋಟಕ್ಕೆ ಹೋಗೋದೊಂದು ಶರ್ಟು ಒಂದು ಪ್ಯಾಂಟ್ ಇದೆ, ಫುಲ್ಲು ಕೆಸರಲ್ಲಿ ಮೆದ್ದಿರೋದು ಪ್ಯಾಂಟು, ಕೆಸರು ಶರ್ಟು.
ಹಾಂ
ಅಲ್ಲಿ ಹೋಗಿ ಡ್ರಿಪ್ ಚೆಕ್ ಮಾಡಬೇಕಲ್ಲ.
ಹಾಂ
ಇವತ್ತಿಗೂ ಕೂಡ 64 ವರ್ಷ ಅವರಿಗೆ, ಪ್ರತಿದಿನ ತೋಟಕ್ಕೆ ಹೋಗ್ತಾರೆ, ಒಂದು ದಿನ ತಪ್ಪಿಸಲ್ಲ. ಎಷ್ಟು ಕಷ್ಟ ಆದರೂ ಇವತ್ತಿಗೂ ಕಷ್ಟಪಡ್ತಾರೆ. ಸೊ ಅದು ಕೂಡ ನಮಗೆ ಭಾಳ ಏನೋ ಮೋಟಿವೇಶನ್, ಕಷ್ಟಪಡಬೇಕು, ಮನುಷ್ಯ ದುಡಿಬೇಕು ಅನ್ನೋದು.
ಹ್ಞೂ
ಭಾಳ ಕಾಯಕ ಜೀವಿ ನಮ್ಮ ತಂದೆ.
ಹ್ಞೂ
ಈ ಕನ್ನಡ ಸಾಹಿತ್ಯದಲ್ಲಿ ನಮಗೆ ಈ ಬೆಟ್ಟದ ಜೀವ ಅಂತ ಒಂದು ಕಾದಂಬರಿ ಬರುತ್ತೆ, ಗೋಪಾಲಯ್ಯನ ಕತೆ.
ಹೌದು, ಗೋಪಾಲಯ್ಯನ ಕತೆ. ಹಾಂ,
ನಾವು ನೋಡಿರೋ ನಿಜವಾದ ಜೀವನದ ಗೋಪಾಲಯ್ಯ ಇವರು.
ನಿಮ್ಮ ಜೀವನದ ಗೋಪಾಲಯ್ಯ.
ಬೆಟ್ಟದ ಜೀವ. ನೀವು ಯಾರನ್ನಾದ್ರೂ ಕೇಳ್ರಿ, ಯಾರು ತೋಟಕ್ಕೆ ಹೋಗಿಲ್ಲ ಅಂದ್ರೂ ನಮ್ಮಪ್ಪ ಹೋಗೋದು ಬಿಡಲ್ಲ. ಮಳೆ ಬಂದ್ರೂ ಹೋಗಿ ಮಳೆ ಎಷ್ಟು ಬಂದಿದೆ ಅಂತ ನೋಡ್ಕೊಂಬರ್ತಾರೆ, ಆ ಥರ.
ಅದೇ ಗೋಪಾಲಯ್ಯ ಹೇಳ್ತಿರ್ತಾರಲ್ಲ, ಶಿವರಾಮನ ಇಲ್ಲೇ ಇದ್ಬಿಡ್ಬೇಕಾದ್ರೆ ನೀನು ಇನ್ನೊಂದು ಗುಡ್ಡ ಕಡ್ದು ಕಾಡು ಮಾಡ್ಕೊ, ತೋಟ ಮಾಡ್ಕೊಡ್ತೀನಿ ಅಂತ.
ಹಾಂ, ಕರೆಕ್ಟ್, ಆ ಥರ ಅವರು ಚಾಲೆಂಜಿಂಗ್.
ಆ ಥರ ಛಲಜೀವಿ. ವಾವ್.
ಆ್ಯಕ್ಚುಲಿ ಇದು ಬೆಟ್ಟದ ಜೀವನೇ. ಈ ನಮ್ಮ ಮನೆ ಹಿಂದ್ಗಡೆ ನೋಡಿದ್ರೆ ಬರೀ ನಿಮಗೆ ಬೆಟ್ಟ ಗುಡ್ಡಗಳೇ ಕಾಣುತ್ತಿಲ್ಲ.
ಹಾಂ ಹಾಂ.
ತೋರಿಸ್ತೀನಿ ಬನ್ನಿ. ಚನ್ನಗಿರಿ ಮೂಲ ಹೆಸರು ಆ್ಯಕ್ಚುಲಿ ಇದು ಚೆನ್ನಮ್ಮಾಜಿಯಿಂದ ಬಂದಿರೋದು.
ಓ
ಕೆಳದಿ ಚೆನ್ನಮ್ಮಾಜಿ, ಇದು ಕೋಟೆ ಇದೆ ಚನ್ನಗಿರಿನಲ್ಲಿ.
ಹೋ ಹೋ
ಆ್ಯಂಡ್ ಅವರಿಂದನೇ ಚನ್ನಗಿರಿ ಅಂತ ಹೆಸರು ಬಂದಿರೋದು.
ಹಾಂ,
ಇನ್ನೊಂದು ವಿಶೇಷ, ಶಿವಾಜಿಯ ಎರಡನೇ ಮಗನಿಗೆ ಆಶ್ರಯ ಕೊಟ್ಟಿದ್ದು ಚೆನ್ನಮ್ಮಾಜಿ.
ಹೌದಾ?
ಹಾಂ, ಹೆಸರು ಮರ್ತೆ ನಾನು, ರಾಜಾರಾಮ ಅಥವಾ ಹೆಸರು ಮರ್ತೆ ನಾನು.
ಹಾಂ ಹಾಂ
ಶಿವಾಜಿಯ ಎರಡನೇ ಮಗನಿಗೆ ಆಶ್ರಯ ಕೊಟ್ಟಿದ್ದು ಇದೇ ಕೆಳದಿಯ ಚೆನ್ನಮ್ಮಾಜಿ.
ಹ್ಞೂ.
ಸೊ ಚೆನ್ನಮ್ಮಾಜಿ ಕೋಟೆ ಇರುವಂಥ ತಾಲೂಕಿದು, ಅದಕ್ಕೋಸ್ಕರನೇ ಚನ್ನಗಿರಿ ಅಂತ ಹೆಸರು ಬಂದಿರೋದು ಇದಕ್ಕೆ.
ಚೆನ್ನಮ್ಮನ ಕೋಟೆ ಇರುವ ಗಿರಿ ಚನ್ನಗಿರಿ.
ಚನ್ನಗಿರಿ, ಚನ್ನಗಿರಿ ತಾಲೂಕಿನಲ್ಲಿ.
ಎಷ್ಟು ಚೆನ್ನಾಗಿ ನೋಡಿ. ಹೊದಿಗೆರೆ ಆಕ್ಚುಲಿ ನಮ್ಮ HS Venkatesh ಮೂರ್ತಿಗಳ ಊರು, ಕವಿ HS Venkatesh ಮೂರ್ತಿಗಳ ಊರು ಹೊದಿಗೆರೆ.
ಹಾಂ, ಕರೆಕ್ಟ್ ಕರೆಕ್ಟ್.
ನಿಮ್ಮ ಮನೆ ಮೇಲ?
ಹಾಂ, ಫಸ್ಟ್ ಫ್ಲೋರ್, because ನಾವಿಲ್ಲಿ ಕೆಳಗಡೆ.
ಓ, ದೇವಸ್ಥಾನದ ಮೇಲೆ ಇದ್ದೀರಿ.
ಹಾಂ, ಅಲ್ಲ, ಇದು ಏನಂದರೆ ಮೂಲತಃ ನಮ್ಮ ಮನೆ ಒಳಗೆ ಇದ್ದಂತಹ ದೇವರು.
ವಾವ್. Okay okay. ಹಾಂ,
ಅದು ಏನಾಯಿತು ಅಂದರೆ, ಹೊಸದಾಗಿ ದೇವಸ್ಥಾನ ಬೇರೆ ಕಟ್ಟಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಟ್ಯಾಚ್ ಮಾಡಿ ಮನೆ ಕಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ, ಒಳ್ಳೇದಾಯ್ತು.
ಇದು ದೇವಸ್ಥಾನದ ಮೇಲ್ಗಡೆ ಭಾಗ, ಇದು ಹಾಗೆ ಬಿಟ್ಟಿದ್ದೀವಿ.
ಹಾಂ, ಓಕೆ.
ಇಲ್ಲಿ ಆ್ಯಕ್ಚುಲಿ ನೋಡ್ಬೋದು ನೀವು, ಬೆಟ್ಟ ಗುಡ್ಡಗಳು ನೋಡ್ತೀರಾ ಅಂದರೆ ಮೇಲ್ಗಡೆ ಒಂದು ಒಳ್ಳೆ ಪನೋರಮಿಕ್ ಶಾಟ್ ಚೆನ್ನಾಗಿ ಬರುತ್ತೆ ನಿಮಗೆ.
ಮೇಲೆ ಹೋಗೋಣ ಬನ್ನಿ, ಮೇಲೆ ಹೋಗಿ ಬಂದ್ಬಿಡೋಣ ಬನ್ನಿ.
ಸೊ ಇದು ನಮ್ಮೂರು, ಇಲ್ಲಿಂದ ಕಾಣುತ್ತೆ ನೋಡಿ.
ಹ್ಞೂ,
ಸೊ ಹೆಂಚಿನ
ಶಾಂತವಾಗಿ ತಂಪಾಗಿ ಮಲಗಿದೆ ಈಗ, ಇನ್ನೇನು ಮಲಗು. ಹ್ಞೂ ಹ್ಞೂ
ಮನೆಗಳು, ಮಧ್ಯೆ ಮಧ್ಯೆ ಕಾಂಕ್ರೀಟ್ ಗೋಡೆಗಳು, ಜೊತೆಗೆ ತಗಡು ಶೀಟು, ತೆಂಗಿನ ಮರಗಳು, ಒಳ್ಳೆ ಈಗ ತಾನೇ ಮುಗ್ದಿರೋ ಸೂರ್ಯಾಸ್ತ ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ.
ಸೊ ನೀವು ಸುತ್ತ ಯಾವ ಡೈರೆಕ್ಷನಲ್ಲಿ ನೋಡಿದ್ರು ನಿಮಗೆ ಬೆಟ್ಟ ಗುಡ್ಡಗಳೇ ಕಾಣುತ್ತೆ.
ಸುತ್ತ ಬೆಟ್ಟದಿಂದ ಆವೃತ ಆಗಿದೆಯಲ್ಲ.
ಹಾಂ, ಇಲ್ಲಿ ನೀವು ಬಂದರೆ ಈ ಕಡೆ ಆ್ಯಕ್ಚುಲಿ ನಿಮಗೆ ಅಡಿಕೆ ಗಿಡಗಳು ದೊಡ್ಡದಿರೋದ್ರಿಂದ ನಿಮ್ಗೆ ಕಾಣಿಸ್ತಾ ಇಲ್ಲ, ಬಟ್ ಅತಿ ಹೆಚ್ಚು ಕಾಡು ಈ ಕಡೆನೇ ಬರೋದು.
ಹಾಂ ಹಾಂ. ಹ್ಞೂ. ಈ ಗುಡ್ಡ ಹೀಗೆ ಮುಂದುವರಿಯುತ್ತೆ.
ಹೀಗೆ ಮುಂದುವರಿಯುತ್ತೆ.
ಹಾಂ.
ಈ ಜೋಳದಾಳ್ ಕಾಡು ಅಂತ ಕರೀತಾರೆ.
ಹ್ಞೂ
ಈ ಜೋಳದಾಳ್ ಅಂದರೆ ಚನ್ನಗಿರಿ ತಾಲೂಕಿನಲ್ಲಿ ಅದು ಮೋಸ್ಟ್ಲಿ ರಿಸರ್ವ್ ಫಾರೆಸ್ಟಲ್ಲಿ ಬರುತ್ತೆ ಅನ್ಸುತ್ತೆ ಅದು ಇದೇ ದಿಕ್ಕಿನಲ್ಲಿ ಬರುತ್ತೆ ನಿಮಗೆ.
ಹ್ಞೂ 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 ಹ್ಞೂ.
ಓಕೆನಾ?
ಕನ್ನಡ ಸಾಹಿತ್ಯವನ್ನು UPSC ಪರೀಕ್ಷೆಯಲ್ಲಿ ತಗೊಂಡು 615ನೇ ರ್ಯಾಂಕು, ಮೊದಲ ಅಟೆಂಪ್ಟ್.
ಎರಡನೇ ಅಟೆಂಪ್ಟ್ ಆ್ಯಕ್ಚುಲಿ ನಂದು.
ಹಾಂ
ಮೊದಲನೇ ಅಟೆಂಪ್ಟಲ್ಲಿ ಈ ಕನ್ನಡ ಸಾಹಿತ್ಯ ಅಂತ ಮಾತಾಡಿದ್ರಿ. ಈ ನವೋದಯ ಸಾಹಿತ್ಯ, ನವ್ಯ ಸಾಹಿತ್ಯದ ಮೇಲೆ ಪ್ರಶ್ನೆ ಇತ್ತು ನನಗೆ.
ಹಾಂ, ನವ್ಯ ಅಂದರೆ ಅಡಿಗರು, ಗೋಪಾಲಕೃಷ್ಣ ಅಡಿಗರು.
ಅಡಿಗರದ್ದು ನವ್ಯ, ನವೋದಯ ಅಂದರೆ ಕುವೆಂಪು, ಮಾಸ್ತಿ ಅವ್ರದ್ದೆಲ್ಲ ನವೋದಯ.
ಹಾಂ, ನವೋದಯ ಕುವೆಂಪು. ಹಾಂ ಹಾಂ
ಪ್ರಶ್ನೆ ಪತ್ರಿಕೆಯಲ್ಲಿ 2Bನಲ್ಲಿ ನವೋದಯ ಕೇಳಿದರು, 3Bನಲ್ಲಿ ನವ್ಯ ಕೇಳಿದರು.
ಹಾಂ,
Question paper answer booklet mismatch ಆಗಿ ನವೋದಯ ಕೆಳಗೆ ನವ್ಯ, ನವ್ಯ ಕೆಳಗೆ ನವೋದಯ ಬರೆದು ಫಸ್ಟ್ ಅಟೆಂಪ್ಟಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡು ಒಂದೇ ಪೇಪರಲ್ಲಿ 80 ಮಾರ್ಕ್ಸ್ ಬಿಟ್ಟು ಬಂದಿದ್ದೆ ನಾನು.
ನೀವೇ ಓ ಕನ್ಫ್ಯೂಸ್ ಮಾಡಿಕೊಂಡು. ಓಕೆ, ಹಾಂ
ಸೊ ಹಾಗಾಗ್ಬಿಟ್ಟು ಎರಡನೇ ಅಟೆಂಪ್ಟಲ್ಲಿ ಆ ಥರದ್ದು ಏನೂ ಆಗಲಿಲ್ಲ.
ಹಾಂ, ನವೋದಯ ನವ್ಯ ಕರೆಕ್ಟಾಗಿ ಬರೆದ್ರಾ?
ಸೊ ಕರೆಕ್ಟಾಗಿ ಬರ್ದೀನಿ.
ಒಂದು ಸೋಲಿಂದ ಕಲ್ತ್ಬಿಟ್ಟಿದ್ದೀರಿ.
ಒಂದು ಸೋಲಿಂದ ಸೋಲು.
ಸರ್ ನೋಡಿ, ಕನ್ನಡ ಐಚ್ಛಿಕ ತೊಗೊಂಡು, ಕನ್ನಡ ವಿಷಯ ತೊಗೊಂಡು ಅವರು IAS ಈಗ IPS
IFS ಅಥವಾ IPS ಆಗ್ಬೋದು. Foreign service, Indian foreign service or police service, IPS ಎರಡರಲ್ಲೊಂದು.
IFS or police service. So Kannada ವಿಷಯವನ್ನು ತಗೊಂಡು UPSC ಪರೀಕ್ಷೆಯಲ್ಲಿ 615ನೇ ರ್ಯಾಂಕಲ್ಲಿ ಅದನ್ನು ತೇರ್ಗಡೆ ಹೊಂದಿ ಈಗ ಇಂಡಿಯನ್ ಪೊಲೀಸ್ ಸರ್ವಿಸ್ IPS ಅಥವಾ ಇಂಡಿಯನ್ ಫಾರಿನ್ ಸರ್ವಿಸ್ IFS ಮಾಡಕ್ಕೆ ಹೊರಟಿರುವಂಥ ನಮ್ಮ ಬಂಜಾರ ಸಮುದಾಯದ ಹುಡುಗ ನಮ್ಮ ದಯಾನಂದ್ ಸಾಗರ್ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತೀನಿ ನಾನು.
ಫಾರಿನ್ ಸರ್ವಿಸ್
ಎರಡನೇ ಅಟೆಂಪ್ಟು Tuition, coaching.
ಎರಡನೇ ಅಟೆಂಪ್ಟ್. Kannada general ಸ್ಟಡೀಸ್ಗೆ ಯಾವುದೇ ಕೋಚಿಂಗ್ ತೊಗೊಂಡಿಲ್ಲ ನಾನು.
ಹ್ಞೂ
ಈ ಕನ್ನಡಕ್ಕೆ ಸಿನ್ಸ್ ಈ ಪಂಪ, ಕುಮಾರವ್ಯಾಸ ಇದು ನನಗೆ ಸಾಹಿತ್ಯಿಕ ಏನು ಬ್ಯಾಕ್ಗ್ರೌಂಡ್ ಇಲ್ಲದೇ ಇರೋ ಕಾರಣದಿಂದ ಈ ಡಾಕ್ಟರ್ ಪ್ರದೀಪ್ ಮತ್ತು ಡಾಕ್ಟರ್ ಇವರು ಪ್ರದೀಪ್ ಮತ್ತು ಜ್ಯೋತಿ ಗಣೇಶ್ ಅಂತ ಹೇಳಿ ಅವ್ರ ಹತ್ರ ನಾನು ಕ್ಲಾಸಸ್ ತೊಗೊಂಡಿದ್ದೆ. ಅದರಲ್ಲಿ ಜ್ಯೋತಿ ಗಣೇಶ್ ಅನ್ನೋ ನಮ್ಮ ಸರು ಕ್ಲಾಸ್ ಅಲ್ಲದಲ್ಲೇ ಕೂಡ ಬೇರೆ ವೈಯಕ್ತಿಕ ಮಟ್ಟದಲ್ಲಿ ಏನೇ ಸಹಾಯ ಬೇಕಿದ್ರು ಹೇಳು ಅಂಥೇಳಿ ಸಪೋರ್ಟಿವ್ ಆಗಿ, ಜೊತೆಗೆ ನಾನು ಎಕ್ಸಾಮ್ ಬರೆದ್ಮೇಲೆ ಹೇಗೆ ಬರ್ದಿದ್ಯಾ ಏನು ಅಂತ ಕೇಳಿ, ಸೊ ಅವ್ರದ್ದು ಭಾಳಷ್ಟು ಶ್ರಮ ಇದೆ ಅದರಲ್ಲಿ.
ಹ್ಞೂ ಹ್ಞೂ ಸೊ ಅಂದರೆ ನಿಮ್ದೇನು ಕನ್ನಡ ಸಾಹಿತ್ಯ ಹಿನ್ನೆಲೆ ಅಲ್ಲ ನಿಮ್ಮದು?
ಸೊ ಗುರುಗಳನ್ನ ನಾವು ಮರೆಯಂಗಿಲ್ಲ. ಅಲ್ಲ, ನಾನು ಓದಿರೋದೆಲ್ಲ ಈ ಮೆಡಿಕಲ್ MBBS ಓದಿರೋದಲ್ಲ, ಸೈನ್ಸು.
ಮೆಡಿಕಲ್ ಓದಿ ಸೈನ್ಸು.
ಆದರೆ ನನಗೆ ವೈಯಕ್ತಿಕವಾಗಿ ಸ್ವಲ್ಪ ಅಭಿರುಚಿ ಇದ್ದಿದ್ದರಿಂದ ಸ್ವಲ್ಪ ತೇಜಸ್ವಿ, ಸ್ವಲ್ಪ ಕಾರಂತರು, ಸ್ವಲ್ಪ ಭೈರಪ್ಪ, ಇವ್ರನ್ನೆಲ್ಲ ನಾನು ಓದಿದ್ರಿಂದ ಕುವೆಂಪು ಅವ್ರದ್ದು ಸ್ವಲ್ಪ ನನಗೆ ಸಾಹಿತ್ಯದ ಏನೋ ಆಸಕ್ತಿ ಇದ್ದಿದ್ದರಿಂದ, ಅಭಿರುಚಿ ಇದ್ದಿದ್ದರಿಂದ, ಮೂಲತಃ ಮಲೆನಾಡು ಭಾಗದಿಂದ ನಾನು ಬಂದಿರೋದ್ರಿಂದನೋ ಏನೋ ಕನ್ನಡ ಸಾಹಿತ್ಯದ ಮೇಲೆ ನನಗೆ ಒಲವು ನ್ಯಾಚುರಲ್ ಆಗಿ ಬಂದ್ಬಿಡ್ತು.
ಹ್ಞೂ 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 ಹ್ಞೂ
ಆ್ಯಂಡ್ ಇವತ್ತಿಗೆ ನನಗೆ ಯಾವುದೇ ಬೇಜಾರಿಲ್ಲ. ನನಗೆ ಅಂದರೆ ಬೇರೆ ಸಬ್ಜೆಕ್ಟ್ ನಾನು ತಗೊಂಡಿದ್ರೆ ನನಗೆ ಮೆಡಿಕಲ್ ಸೈನ್ಸ್ ತೊಗೊಳ್ಬೋದಾಗಿತ್ತು, ಆಂಥ್ರಪಾಲಜಿ ತೊಗೊಳ್ಬೋದಾಗಿತ್ತು ನಾನು. ಅದರಲ್ಲಿ ನಾನು ಮೋಸ್ಟ್ಲಿ ಇನ್ನೊಂದು 20 ಮಾರ್ಕ್ಸ್ ಜಾಸ್ತಿ ತೊಗೊಳ್ತಾ ಇದ್ದೇನೋ, ಆದರೆ ಸ್ವಲ್ಪ ಆಗ್ತಾಯಿತ್ತು.
ಸ್ವಲ್ಪ ರ್ಯಾಂಕ್ ಕಮ್ಮಿ ಆಗ್ತಿತ್ತು ಅವಾಗ ಇನ್ನೂ.
ಆದರೆ ನನಗೆ ಈ ಮನುಷ್ಯ ಕುಲಂ ತಾನೊಂದೇ ಒಲಂ ಅಂತ ಹೇಳಿದ
ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತ ಪಂಪ.
ಪಂಪನನ್ನು ನಾನು ಓದಿದ್ದೀನಿ.
ವಾವ್.
ಜೊತೆಗೆ ಏನೋ ಕುಲಂ ಕುಲಮಲ್ತು ಛಲಂ ಕುಲಂ ಅಣ್ಮು ಕುಲಂ ಅಭಿಮಾನ ಒಂದೇ ಕುಲಂ ಅಂತ ಹೇಳಿದ ಪಂಪನನ್ನು ನಾನು ಓದಿದ್ದೀನಿ.
ಹಾಂ
ತಿಳಿಯ ಹೇಳುವೆ ಕೃಷ್ಣ ಕಥೆಯ ಇಳಿಯ ಜಾಣರು ಮೆಚ್ಚುವಂತೆ ಅಂತೇಳಿ ನಾನು ಕುಮಾರವ್ಯಾಸನ ಕೃಷ್ಣನನ್ನು ನೋಡಿದ್ದೀನಿ.
ಹಾಂ
ಅದ್ರ ಜೊತೆಗೆ ಅಭಿಮಾನದಯ ಸುಯೋಧನನನ್ನು ನಾನು ಭಾಳ ಹತ್ತಿರದಿಂದ ಕುಮಾರವ್ಯಾಸ ಮತ್ತು ಪಂಪ ಇಬ್ಬರು ಕಾವ್ಯಗಳಲ್ಲಿ ನಾನು ಓದಿದ್ದೀನಿ.
ಹಾಂ,
ಇದಕ್ಕೆ ನನಗೆ ಅತೀವ ಸಂತೋಷ ಇದೆ, ಅದಕ್ಕೆ ಯಾವುದು ರಿಗ್ರೆಟ್ಸ್ ಇಲ್ಲ.
ವಾವ್. ಡಾಕ್ಟ್ರಾಗಿ.
ಡಾಕ್ಟ್ರಾಗಿ ವಚನ ಸಾಹಿತ್ಯ ಇರ್ಬೋದು, ಬಸವಣ್ಣ, ಅಕ್ಕಮಾದೇವಿ, ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ, ಜೊತೆಗೆ ಈ ಮಡಿವಾಳ ಮಾಚಯ್ಯ, ಇವ್ರನ್ನೆಲ್ಲ ನಾನು, ಡೊಕ್ಕೆಯ ಬೊಮ್ಮಣ್ಣ, ಇವ್ರನ್ನೆಲ್ಲ ನಾನು ಓದಿದ್ದೀನಿ.
ಓಕೆ. ಮಡಿವಾಳ ಮಾಚಿದೇವ.
ಅದ್ರ ಜೊತೆಗೆ ಸಿದ್ಧಲಿಂಗನವರ ಏಕಲವ್ಯ ನಾಟಕ ಇರ್ಬೋದು, ಅಥವಾ ಒಡಲಾಳ ಇರ್ಬೋದು, ದೇವನೂರು ಒಡಲ ಇರ್ಬೋದು, ಅಥವಾ ಅವರ ಅಮಾಸ ಕಥೆ ಇರ್ಬೋದು.
ಓ ದೇವನೂರು ಒಡಲಾಳ,
ಇದನ್ನೆಲ್ಲ ನಾನು ಹೇಗೆ ನಾನು ಈ ಅವಕಾಶ ಇಲ್ದಲೆ ಬೇರೆ ಇನ್ಯಾವತ್ತೂ ನಾನು ಕರಿಯರಲ್ಲಿ ಓದ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅದಕ್ಕೆ ನನಗೆ ಒಂದು ಏನಿತ್ತು ಅಂದರೆ ರ್ಯಾಂಕ್ ಬರಲಿ ಬಿಡಲಿ, because UPSC UPSC ಅಂದರೆ ಅನ್ಪ್ರಿಡಿಕ್ಟಬಲ್ ಅಂತ ಹೇಳ್ತಾರೆ ಎಲ್ಲರೂ.
UPSC you ಅಂದರೆ ಅನ್ಪ್ರಿಡಿಕ್ಟಬಲ್, ಏನು ಬೇಕಾದ್ರೆ ಆಗ್ಬೋದು ಅಂತ.
ರಿಸಲ್ಟ್ ಬಂದೇ ಬರುತ್ತೆ ಅಂತ ಗ್ಯಾರಂಟಿ ಇರಲ್ಲ.
ಓಕೆ,
ಆದರೆ ಇದಕ್ಕೋಸ್ಕರ ನಾನು ಕನ್ನಡ ಸಾಹಿತ್ಯ ನಾನು ತೆಗೆದುಕೊಂಡ್ರೆ ಕನ್ನಡ ಸಾಹಿತ್ಯ ಓದ್ತೀನಿ ಅನ್ನೋದು ನನಗೆ ಭಾಳ ಆಸಕ್ತಿ ಇತ್ತು. ಅದಕ್ಕೆ ನನಗೆ ಖುಷಿ ಇದೆ, ಬೇಜಾರಿಲ್ಲ. ಇನ್ನೊಂದು 20 ಮಾರ್ಕ್ಸ್
ಸೊ ನಿಮ್ಗೆ ಆಸಕ್ತಿ ವಿಚಾರವಾಗಿ ಕನ್ನಡ ಸಾಹಿತ್ಯ ಓದಬೇಕಿತ್ತು, ಓದಿದ ಹಾಗೂ ಆಯಿತು, ಅದನ್ನು UPSC ಬರೆದು ಪಾಸ್ ಹೋಗ್ಬಿಟ್ರೆ ಈಗ ದೇಶದ ಉನ್ನತ ಅಧಿಕಾರಿ, ಕವಿಯವರು, ಡಾಕ್ಟ್ರು.
ಹಾಂ ಪಾಸ್ ಆಗಿಬಿಡ್ತು ಈಗ. ಹಾಂ,
ಹಾಂ, ಕವಿಗಳೇ, ಒಂದು ಕವಿ ಹೇಳಿ, ಒಂದು ಕವಿತೆ ಹೇಳಿ.
ಕವಿತೆ ಒಂದೊಮ್ಮೆ ಹೀಗೆ ಯಾರೋ ಕೇಳುವರು ಯಾರಿವನು, ಒಂದೊಮ್ಮೆ ಹೀಗೆ ಯಾರೋ ಕೇಳುವರು ಯಾರಿವನು, ಯಾವ ಊರಿನವ, ಯಾವ ಆತ, ಏನೀತನ ಸಾಧನೆ. ಎಲ್ಲ ಪ್ರಶ್ನೆಗಳ ನಾನು ಅದೆಷ್ಟೋ ವರ್ಷ ಕಾದು ಕೂತಿದ್ದೆ. ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ಇಂದು ಕೊಡಲು ಬಯಸುವೆ. ಯಾರಿವನು, ಯಾವ ಊರಿನವನು, ಇದೋ ಇಲ್ಲಿ ನಿಮ್ಮ ಮುಂದಿದೆ ಸಾಕ್ಷಿ. ಸುತ್ತಲ ಕಾನನ ಗಿರಿ ಶಿಖರ ಶೃಂಗ ಶ್ರೇಣಿಗಳ ನಡುವೆ ನಾನು ಇದೋ ಇಂದು ಇಲ್ಲೇ ನಿಂತಿದ್ದೇನೆ. ದಾವಣಗೆರೆ ಜಿಲ್ಲೆಯವ, ಶಿವಮೊಗ್ಗದಲ್ಲಿ ಕಲಿತವ, ಚನ್ನಗಿರಿ ತಾಲೂಕಿನ ಕುಗ್ರಾಮದವನೊಬ್ಬ ನಿಮ್ಮ ಮುಂದೆ ನಿಂತಿದ್ದೇನೆ. ಇದೋ ಉನ್ನತ ಅಧಿಕಾರಿ ಎಂಬ ಬಿರುದಿನ ಹೆಮ್ಮೆ ನನಗಿಲ್ಲ. ನನಗೆ ನನ್ನ ಮೂಲದ ಬೇರಿನ ಅರಿವಿದೆ. ನಾ ಸಾಗಿ ಬಂದ ದಾರಿ ಎಷ್ಟಿಹುದೋ ಮುಂದೆ ಸಾಗುವುದು ಅದಕ್ಕಿಂತಲೂ ಹೆಚ್ಚಿದೆ. ಮತ್ತದೇ ಪ್ರಶ್ನೆ ಮೂಡುವುದು, ಯಾರಿವನು, ಯಾರು ನಾನು, ಯಾವ ಊರಿನವನು, ಯಾವ ಕುಲದವನು? ಇದಾವುದಕ್ಕೂ ನನ್ನ ಬಳಿ ಇಂದಿಗೆ ಅರ್ಧವಷ್ಟೇ ಉತ್ತರವಿದೆ, ಇನ್ನರ್ಧ ಇನ್ನೂ ಕಾದು ನೋಡಬೇಕಿದೆ.
ಸರ್, ಈಗ ಬರೆದ್ರ ಮೊದಲೇ ಬರೆದಿಕೊಂಡಿರಾ? ಈಗ ನಿಂತ ಕಡೆ ಕವನ ಹೇಳ್ತಿರಲ್ಲ ಸರ್.
ಅದೇನೋ
ದೇವ್ರ ಹ್ಯಾಟ್ಸ್ ಆಫ್ ಸರ್.
ನೈನ್ತಲ್ಲಿದ್ದಾಗ ಚಂಪಾರವರು, ಚಂದ್ರಶೇಖರ್ ಪಾಟೀಲ್ ಅವರು ಇವ್ರ ಸ್ಪೀಚನ್ನು ಎಲ್ಲೋ ಕೇಳಿದ್ರು.
ಚಂಪಾ ಅವ್ರು ನಿಮ್ಮ ಸ್ಪೀಚ್ ಕೇಳಿದ್ರಾ?
ಹಾಂ, ಅವರು ನನ್ನ ಅಡ್ರೆಸ್ಸನ್ನು ಹುಡುಕಿ ಲೆಟ್ರ್ ಬರೆದಿದ್ರು ಇವನಿಗೆ, ನೀನು PUCಯಲ್ಲಿ ಆರ್ಟ್ಸೇ ತಗೋಬೇಕು ಅಂತ,
ಹಾಂ ಹಾಂ
PUCಯಲ್ಲಿ ಆರ್ಟ್ಸೇ ತಗೋಬೇಕು ಅಂತ ಬರೆದಿದ್ರು.
ಹಾಂ
ಇವರು ಹೆಡ್ ಮಾಸ್ಟ್ರು ನನಗೆ ಫೋನ್ ಮಾಡಿ ಕರೆದು, ಸರ್ ಬಂದು ಹೋಗಿ ಅಂದರು. ಹೋಗಿದ್ದೆ. ಅವರು ಆ ಲೆಟ್ರ್ ಕೊಟ್ಟು, ನೋಡಿ ಮಗ ನೆಕ್ಸ್ಟ್ 10th ಸ್ವಲ್ಪ ಅವನ್ನ ಸ್ಟಡಿ ಕಡೆ ಗಮನ ಕೊಡದೇ ಇರ್ಬೋದು, ಈ ಲೆಟ್ರ್ ನಿಮ್ಮ ಹತ್ರ ಗೌಪ್ಯವಾಗಿ ಇಟ್ಕೊಳ್ಳಿ, ಅದು ಡಿಸಿಷನ್ ನಿಮಗೆ ಬಿಟ್ಟದ್ದು, ನೀವೇನು ಅವನಿಗೆ ಮುಂದೆ ಇದು ಮಾಡ್ತೀರಿ ಅದು ನಿಮಗೆ ಬಿಟ್ಟದ್ದು, ಈ ಲೆಟ್ರ್ ನಿಮ್ಮ ಹತ್ರ ಗೌಪ್ಯವಾಗಿ ಇಟ್ಕೊಳ್ಳಿ ಅಂತ ಕೊಟ್ಟಿದ್ದರು.
ಹಾಂ
ಅದನ್ನು ನಂತರದಲ್ಲಿ ಹೇಳಿದೆ.
SLC ಆದಮೇಲೆ ಏನು ತಗೊಳ್ಳಿ? ನಾನು ರೂಟ್ಸ್ ಹೇಳಿದೆ, ಸೈನ್ಸು ಇಷ್ಟು ರೂಟ್ಸ್ ಇದೆ, ಆರ್ಟ್ಸ್ ಇಷ್ಟು ರೂಟ್ಸ್ ಇದೆ, ಯಾವುದೇ ಓದಿದ್ರು ಅದರಲ್ಲಿ ಟಾಪರ್ ಇದ್ದರೆ ನಿಮ್ಗೆ ಯಾವತ್ತೂ ಇದಿದೆ. ಅವನ ತಲೆಯಲ್ಲಿ ಇತ್ತೋ ಏನೋ, ಕೊನೆಗೂ ಕನ್ನಡದಲ್ಲಿ ಡಾಕ್ಟ್ರ್ ಆಗಿದ್ದು ಸಹ ಕನ್ನಡ ಸಾಹಿತ್ಯದಲ್ಲಿ IAS.
ಅಲ್ಲ,
ಒಂಥರ ಅವ್ರ ಮನಸ್ಸಿನ ಆಸೆ ಡಾಕ್ಟ್ರು ಅವ್ರು ತೊಗೊಂಡ್ರು, ಚಂಪವ್ರ ಆಸೆ ಈಡೇರ್ತು. ಚಂಪವ್ರ ಬರೆದ ಪತ್ರ ವ್ಯರ್ಥ ಆಗಲಿಲ್ಲ.
ಇವತ್ತಿಲ್ಲ.
Great man Champa.
Actually ಇದು ಕನ್ನಡ ಸಾಹಿತ್ಯ ಆಯಿತು. ಕನ್ನಡ ಸಾಹಿತ್ಯ ಬಿಟ್ಟು ಕೂಡ ಈ ಬಂಜಾರ ಸಾಹಿತ್ಯ, ಭಜನೆ, ಕೋಲಾಟ ಅದರಲ್ಲಿ ಸ್ವಲ್ಪ ಆಸಕ್ತಿ ಇದೆ ನನಗೆ.
ಜನಪದ.
ಜನಪದದಲ್ಲಿ ಅದು ಕೂಡ ನನಗೆ ಈ ಕನ್ನಡ ಸಾಹಿತ್ಯದ ಮೇಲೆ ಒಲವಿಗೆ ಅದು ಕೂಡ ಕಾರಣ ಅಂತ ಅನಿಸುತ್ತೆ. Because ಮೂಲತಃ ಇಲ್ಲಿ ಜನಪದ ಸಂಸ್ಕೃತಿಯಿಂದ ಬಂದಿರೋದ್ರಿಂದ ನಾನು ಈ ಜನಪದ ಗಾದೆಗಳಿರ್ಬೋದು, ಒಗಟುಗಳಿರ್ಬೋದು, ಬೇರೆಯವ್ರಿಗೆ ಅರ್ಥ ಆಗೋದಕ್ಕಿಂತ ಚೆನ್ನಾಗಿ ನನಗೆ ಅರ್ಥ ಆಗುತ್ತೆ. ಯಾಕೆಂತಂದರೆ ನಾನು ಇಲ್ಲಿ ನೋಡಿರುವಂಥದ್ದಲ್ಲ ನೆಲ ಸಂಸ್ಕೃತಿ.
ನೆಲ ಸಂಸ್ಕೃತಿ, ನೆಲ ಮೂಲದ ಹುಡುಗ.
ಹಾಗಾಗ್ಬಿಟ್ಟು.
ಪಸಲೇರಿಯ ಬಾಜಿ ಕಾವು ಕಾಚ ಗೋಳ ಪಸಲೇರಿಯ ಬಾಜಿ ಕಾವು ಕಾಚ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ.
ಧನ್ಯವಾದ.